ಎಲ್ಲರಿಗೂ VK ಕ್ಲಾಸಸ್ಗೆ ಆತ್ಮೀಯ ಸ್ವಾಗತ. ವಿದ್ಯಾರ್ಥಿಗಳೇ ಮತ್ತು ಸ್ನೇಹಿತರೇ, ಇಂದು ನಾವು 8ನೇ ತರಗತಿಯ ಸ್ಥಳೀಯ ಸರ್ಕಾರದ ಅದರ ಮುಂದುವರೆದ ಭಾಗವನ್ನು ಸಮಾಜ ವಿಷಯಕ್ಕೆ ಸಂಬಂಧಪಟ್ಟಂತೆ ನೋಡ್ತಾ ಇದ್ದೇವೆ. ಸೊ ಇಲ್ಲಿ ನಾವು ಹಿಂದಿನ ಒಂದು ಅವಧಿಯಲ್ಲಿ ಸ್ಥಳೀಯ ಸರ್ಕಾರ ಅಂದ್ರೇನು ಮತ್ತು ನಮ್ಗೆ ಸ್ಥಳೀಯ ಸರ್ಕಾರ ಎಲ್ಲಿಂದ ನಮ್ಗೆ ಆಳ್ವಿಕೆ ಒಂದು ಪ್ರಾಮುಖ್ಯತೆಯನ್ನು ಪಡ್ಕೊಳ್ತಾ ಬಂತು, ಅದೇ ರೀತಿ ಆ ಸ್ಥಳೀಯ ಸರ್ಕಾರ ಯಾವ್ಯಾವ ರೀತಿ ಹಂತ ಹಂತವಾಗಿ ತಿದ್ದುಪಡಿಗಳಾಗ್ತಾ ಬಂದವು, ಈ ಸ್ಥಳೀಯ ಸರ್ಕಾರಕ್ಕೆ ಸಂಬಂಧಪಟ್ಟಂತೆ ನಾವು ಸಂವಿಧಾನದ ಎಷ್ಟನೇ ಭಾಗದಲ್ಲಿ ನೋಡ್ತೇವೆ ಅನ್ನೋದನ್ನು ನೋಡಿದ್ದೇವೆ. ಅದೇ ರೀತಿ ಈ ಒಂದು ಸ್ಥಳೀಯ ಸರ್ಕಾರಕ್ಕೆ ಸಂಬಂಧಪಟ್ಟಂತೆ ಸಂವಿಧಾನದ ಭಾಗ 9ರಲ್ಲಿ ಆ ಭಾಗ 9 ಎ ಮತ್ತು ಬ ಅನ್ನುವತಕ್ಕಂಥದ್ದು ನೋಡ್ತೇವೆ. ಭಾಗ 9ರಲ್ಲಿ ಸ್ಥಳೀಯ ಸರ್ಕಾರಕ್ಕೆ ಸಂಬಂಧಪಟ್ಟಿರುವಂಥದ್ದು. ಸೊ ಅದರ ಮುಂದುವರೆದ ಭಾಗವನ್ನು ನಾವಿಲ್ಲಿ ಏನು ಮಾಡ್ತಾ ಇದ್ದೇವೆ, ಅಧ್ಯಯನವನ್ನು ಮಾಡ್ತಾ ಇದ್ದೇವೆ. ಸೊ ಇಲ್ಲಿ ನಾವು ಸ್ಥಳೀಯ ಸರ್ಕಾರದ ಬಗ್ಗೆ ನೋಡಿದಾಗ ನಾವು ಸ್ಥಳೀಯ ಸರ್ಕಾರ ಸ್ವಾತಂತ್ರ್ಯಕ್ಕಿಂತ ಮೊದಲು ಒಂದು ರೀತಿಯಾದಂಥ ಸ್ಥಳೀಯ ಸರ್ಕಾರಗಳು ಕಾರ್ಯನಿರ್ವಹಿಸಿದರೆ, ನಮ್ಗೆ ಸ್ವಾತಂತ್ರ್ಯ ನಂತರನೂ ಸಹ ನಮ್ಮ ಸ್ಥಳೀಯ ಸರ್ಕಾರಕ್ಕೆ ರಚನೆ ಮಾಡಲಿಕ್ಕೆ ಹಲವಾರು ಸಮಿತಿಗಳನ್ನ ರಚನೆ ಮಾಡಿದರು. ಆ ಸಮಿತಿಗಳು ಏನು ಮಾಡ್ತಪ್ಪ ಅಂದ್ರೆ ಇಡೀ ಒಂದು ಸ್ಥಳೀಯ ಸರ್ಕಾರವನ್ನು ಬಲಪಡಿಸಬೇಕು ಮತ್ತು ಅದನ್ನು ಸ್ಥಾಪನೆ ಮಾಡಬೇಕು ಅನ್ನುವತಕ್ಕಂಥ ಉದ್ದೇಶವಾಗಿ ಇಟ್ಕೊಂಡು ನಮ್ಮ ರಾಜ್ಯ ಏನು ಮಾಡ್ತಪ್ಪ ಅಂದ್ರೆ 1983ರ ಪಂಚಾಯತ್ ರಾಜ್ಯ ಕಾಯ್ದೆ ಪರಿಚಯ ಮಾಡ್ತು. ನೆನ್ಪಿಟ್ಕೊಳ್ರಿ. ಪಂಚಾಯತ್ ರಾಜ್ಯ ಕಾಯ್ದೆ ಎಷ್ಟರಲ್ಲಿ ಒಂದು ಅನುಮೋದನೆ ಪಡ್ಕೊಳ್ತು, ಹಾಗಾದ್ರೆ ಪಂಚಾಯತ್ ರಾಜ್ಯ ಕಾಯ್ದೆಯನ್ನು ಎಷ್ಟರಲ್ಲಿ ಪರಿಚಯವಾಯಿತು, ಹೌದ್ರಿ, ಜಾರಿಗೆ ಬಂದಿದ್ದಲ್ಲ. ಪಂಚಾಯತ್ ರಾಜ್ಯ ಕಾಯ್ದೆ ಎಷ್ಟರಲ್ಲಿ ರಚನೆ ಆತಪ್ಪ ಅಂದ್ರೆ 1983ರಲ್ಲಿ ಪಂಚಾಯತ್ ರಾಜ್ಯ ಕಾಯ್ದೆ ಏನು ಮಾಡಿದ್ರು, ಪರಿಚಯಿಸಿತು. ಪರಿಚಯಿಸ್ತಂದರೆ ಅದನ್ನು ನಾವು ಪಂಚಾಯತ್ ರಾಜ್ಯ ಕಾಯ್ದೆಯನ್ನು ರಚನೆ ಮಾಡಿದ್ವಿ. ಎಷ್ಟರಲ್ಲಿ? 1983ರಲ್ಲಿ. ಸೊ ಅದು 1985ರ ಕಾಯ್ದೆಯನ್ನು ಜಾರಿಗೆ ತಂತು. ನೋಡಿರಿ, ಇದನ್ನು ಹೇಳಿದೆ ನಾನು ನಿಮ್ಗೆ, ಹೌದ್ರಿ? ಏನು 1985ರಿಂದ ಆ ಕಾಯ್ದೆಯನ್ನು ಜಾರಿಗೆ ತಂತು ಅಂದರೆ ಅರ್ಥ 1983ರಲ್ಲಿ ಅದನ್ನು ಕಾಯ್ದೆಯನ್ನು ಏನು ಮಾಡಿತು, ರಚಿಸ್ತು, ಹೌದ್ರಿ? ಇದು ರಚನೆ ಆಯಿತು. ಸೊ ಅದನ್ನು ಜಾರಿಗೆ ಬರಬೇಕಾದ್ರೆ 1985ರಲ್ಲಿ ಏನಾಯ್ತಪ್ಪ ಅಂದ್ರೆ ಅದು ಜಾರಿಗೆ ಬಂತು ಅಂತಂದು ಹೇಳ್ತೇವೆ ನಾವು, ಹೌದ್ರಿ? ಯಾವುದು? ಪಂಚಾಯತ್ ರಾಜ್ಯ ಕಾಯ್ದೆ ಎಷ್ಟರಲ್ಲಿ ರಚನೆ ಆಯಿತು? 1983ರಲ್ಲಿ. ಅದು ಜಾರಿಗೆ ಬಂದದ್ದು 1985ರಲ್ಲಿ. ಏನಾಯಿತು? ಪಂಚಾಯತ್ ರಾಜ್ಯ ಕಾಯ್ದೆ ಜಾರಿಗೆ ಬಂತು. ಸೊ ಈ ಒಂದು ಕಾಯ್ದೆಯ ಪ್ರಕಾರ, ಯಾವ ಕಾಯ್ದೆ ಪ್ರಕಾರ? 1900, ನೀವು ಎಲ್ಲಾದರೂ ನೋಡ್ತೀರಿ ನೋಟಿಫಿಕೇಷನ್ ಅಥವಾ ಎಲ್ಲಾದರೂ ಒಂದು ಪತ್ರಗಳಲ್ಲಿ ಬಂದಾಗ 1983ರ ಪಂಚಾಯತ್ ರಾಜ್ಯ ಕಾಯ್ದೆ ಮತ್ತು 1985ರ ಪಂಚಾಯತ್ ರಾಜ್ಯ ಕಾಯ್ದೆ ಅನ್ವಯ ಅಂತಂದು, ಹೌದ್ರಿ? ಸೊ ರಚನೆ ಆಗಿದ್ದು 1983, ಜಾರಿಗೆ ಬಂದದ್ದು 85. ಸೊ ಈ ಒಂದು 1983ರ ಪಂಚಾಯತ್ ರಾಜ್ಯ ಕಾಯ್ದೆಯ ಪ್ರಕಾರ ಏನಾಯ್ತಪ್ಪ ಅಂದರೆ ಅಲ್ಲಿ ಜಿಲ್ಲಾ ಪರಿಷತ್ ಮತ್ತು ಮಂಡಲ ಪಂಚಾಯತಿ ಅಂತ ಕರಿತೇವೆ ನಾವು, ಹೌದ್ರಿ? ಜಿಲ್ಲಾ ಪಂಚಾಯತಿ ಮತ್ತು ತಾಲೂಕು ಪಂಚಾಯತಿ, ಗ್ರಾಮ ಪಂಚಾಯತಿಗಳು ಅಂತಂದು ನಾವು ನೋಡ್ತೇವೆ, ಹೌದ್ರಿ? ಸೊ ಇಂತಹ ಒಂದು ಪಂಚಾಯತಿಗಳಲ್ಲಿ ನಾವೇನು ಮಾಡ್ತೇವಪ್ಪ ಅಂದ್ರೆ ಪ್ರತ್ಯೇಕವಾದ ಚುನಾವಣೆಗಳ ಮೂಲಕ ಒಂದು ಏನು ಮಾಡಬೇಕು, ರಚಿಸಬೇಕು ಅನ್ನುವತಕ್ಕಂಥ ಸೂಚನೆ ಮಾಡಿತು. ನೆನ್ಪಿಟ್ಕೊಳ್ರಿ, 1900 83ರ ಪಂಚಾಯತ್ ರಾಜ್ಯ ಕಾಯ್ದೆ. ನೀವು ಕನ್ಫ್ಯೂಸ್ ಮಾಡಿಕೊಂಡು 85ರ ಅನ್ನಂಗಿಲ್ಲ, ಯಾಕಂದ್ರೆ 85ರಾಗ ಜಾರಿಗೆ ಬಂದಿದ್ದದು. ಸೊ ನಾವು 1983ರ ಪಂಚಾಯತ್ ರಾಜ್ಯ ಕಾಯ್ದೆ ಪ್ರಕಾರ ಇಡೀ ಜಿಲ್ಲಾ ಪಂಚಾಯತಿಯನ್ನು ಮತ್ತು ಮಂಡಲ ಪಂಚಾಯತಿ, ತಾಲೂಕು ಪಂಚಾಯತಿ, ಗ್ರಾಮ ಪಂಚಾಯತಿಗಳನ್ನು ನಾವೇನು ಮಾಡ್ಬೇಕಾಗ್ತದಪ್ಪ ಅಂದ್ರೆ ಚುನಾವಣೆ ಮೂಲಕ ಅಲ್ಲಿ ಏನು ಮಾಡಬೇಕು, ರಚನೆ ಮಾಡಬೇಕು ಅಂತಂದು 1983ರ ಕಾಯ್ದೆ ನಮ್ಗೆ ತಿಳಿಸ್ತದೆ. ಹೌದ್ರಿ? ಅದು ಸಂವಿಧಾನದ 73ನೇ ತಿದ್ದುಪಡಿ ಮೂಲಕ. ಎಷ್ಟನೇ ಮೂಲಕ? ಸಂವಿಧಾನದ 73ನೇ ತಿದ್ದುಪಡಿ ಮೂಲಕ. ಆ ಸಂವಿಧಾನದ 73ನೇ ತಿದ್ದುಪಡಿ ಕಾಯ್ದೆ ಅನ್ವಯ ಏನಾಗ್ತದಪ್ಪ ಅಂದ್ರೆ ಅಲ್ಲಿ 1993ರಲ್ಲಿ ಕರ್ನಾಟಕ ಪಂಚಾಯತ್ ರಾಜ್ಯ ಅಧಿನಿಯಮ ರಚನೆ ಮಾಡ್ತು ನೋಡ್ರಿ. ಹೌದ್ರಿ? 1993ರಲ್ಲಿ ಕರ್ನಾಟಕ ಪಂಚಾಯತ್ ರಾಜ್ಯ ಅಧಿನಿಯಮ. ಅದಕ್ಕಾಗಿದ್ರೆ ನಮ್ಮ ಕರ್ನಾಟಕದಲ್ಲಿ ಪಂಚಾಯತ್ ರಾಜ್ಯ ಅಧಿನಿಯಮ ಎಷ್ಟರಲ್ಲಿ ಜಾರಿಗೆ ಬಂತು? 1993ರಲ್ಲಿ ಏನು ಮಾಡ್ತಪ್ಪ ಅಂದ್ರೆ ಅಲ್ಲಿ ಪಂಚಾಯತ್ ರಾಜ್ಯ ಒಂದು ಅಧಿನಿಯಮವನ್ನು ರಚನೆ ಮಾಡಿದರು. ಸೊ ಅದನ್ನು ನಾವೇನು ಮಾಡ್ತವಪ್ಪ ಅಂದ್ರೆ 2015ರಲ್ಲಿ ಕರ್ನಾಟಕ ಗ್ರಾಮ ಸ್ವರಾಜ್ಯ ಪಂಚಾಯತ್ ರಾಜ್ಯ ಅಧಿನಿಯಮ ಅಂತಂದು ಏನು ಮಾಡ್ತೇವೆ, ಅದನ್ನು ಕರಿತೇವೆ. ಅಂದರೆ ಅರ್ಥ 1993ರ ಮರುನಾಮಕರಣ ಮಾಡಲಿಲ್ಲ ನಾವು. 1993 ಎಂದು 1993 ಅಂತಂದು ಏನು ಮಾಡ್ತೇವೆ, ಮರುನಾಮಕರಣ. ಅಂದ್ರೆ ಏನು, 1993ರಲ್ಲಿ ಕರ್ನಾಟಕ ಪಂಚಾಯತ್ ರಾಜ್ಯ ಅಧಿನಿಯಮ ಅಂತಂದು ರಚನೆ ಮಾಡಿತು. ಹೌದ್ರಿ? ಸೊ ಯಾವ ತಿದ್ದುಪಡಿ ಆಧಾರದ ಮೇಲೆ? 73ನೇ ತಿದ್ದುಪಡಿ ಆಧಾರದ ಮೇಲೆ ಕರ್ನಾಟಕದಲ್ಲಿ ಏನು ಮಾಡ್ತು, 1993ರ ಕರ್ನಾಟಕ ಪಂಚಾಯತ್ ರಾಜ್ಯ ಅಧಿನಿಯಮ ಅಂತಂದು ರಚನೆ ಮಾಡಿತು. ಅದನ್ನು ಅಲ್ಲಿವರೆಗೂ ಅದ ಒಂದು ಕರ್ನಾಟಕ ಪಂಚಾಯತ್ ರಾಜ್ಯ ಅಧಿನಿಯಮ ಅಂತಲೇ ಇತ್ತು. ಸೊ ಈಗ 2015ರಿಂದ ಏನು ಮಾಡ್ತಾರಪ್ಪ ಅಂದ್ರೆ ಕರ್ನಾಟಕ ಗ್ರಾಮ ಸ್ವರಾಜ್ಯ ಪಂಚಾಯತ್ ರಾಜ್ಯ ಅಧಿನಿಯಮ ಅಂತಂದು ಏನು ಮಾಡ್ತಾರಪ್ಪ ಅಂದ್ರೆ ಕರೀತಾರೆ. ಅಂದ್ರೆ ಅಧಿನಿಯಮ 1993 ಅಂತಂದು ಏನು ಮಾಡ್ತೇವೆ ನಾವು ಕರಿತೇವೆ. ಹೌದಾ? ಕ್ಲಿಯರಾಗಿ ನೋಡ್ಕೊಡ್ರಿ ಇನ್ನೊಂದು ಸಲ. 1990 ಕರ್ನಾಟಕ ರಾಜ್ಯ ಪಂಚಾಯತ್ ಅಧಿನಿಯಮ ಅಂತ ರಚನೆ ಮಾಡಿದರು. ಇದರ ಹೆಸರನ್ನು ಏನು ಮಾಡಿದರು, 2015ರಲ್ಲಿ ಕರ್ನಾಟಕ ಗ್ರಾಮ ಸ್ವರಾಜ್ಯ ಪಂಚಾಯತ್ ರಾಜ್ಯ ಅಧಿನಿಯಮ 1993 ಅಂತಂದು ಏನು ಮಾಡಿದರು, ಮರುನಾಮಕರಣ ಮಾಡಿದರು. ಇದರ ಅನ್ವಯ ನಮ್ಮ ಕರ್ನಾಟಕದಲ್ಲಿ ಪಂಚಾಯತ್ ರಾಜ್ಯ ವ್ಯವಸ್ಥೆ ಇವತ್ತಿಗೂ ಏನಾಗಿದೆ, ಜಾರಿಯಲ್ಲಿದೆ. ಹೌದ್ರಿ? ಏನಿದೆ, ಪಂಚಾಯತ್ ರಾಜ್ಯ ವ್ಯವಸ್ಥೆ ಜಾರಿಯಲ್ಲಿದೆ. ಇದನ್ನು ನಿಮ್ಗೆ ಕ್ಲಿಯರಾಗಿ ನೋಡ್ಕೊಳ್ರಿ, ಇಷ್ಟು ಹೇಳಿದ್ದೇನೆ. ಹೌದ್ರಿ? ಸೊ ಇನ್ನು ಅದೇ ರೀತಿ ಈ ಒಂದು ನಾವು ಮುಖ್ಯವಾಗಿ ಬಂದಾಗ ಪಂಚಾಯತಿಗೆ ಸಂಬಂಧಪಟ್ಟಂತೆ ಅಲ್ಲಿ ಸ್ಥಳೀಯ ಸರ್ಕಾರ ಅಂದರೆ ಸ್ಥಳೀಯ ಸರ್ಕಾರ ಅಂತ ಬಂದಾಗ ತಾಲೂಕು ಪಂಚಾಯತಿ, ಜಿಲ್ಲಾ ಪಂಚಾಯತಿ ಮತ್ತು ಏನಪ್ಪ ಅಂದ್ರೆ ಗ್ರಾಮ ಪಂಚಾಯತಿ. ಅದು 73ನೇ ತಿದ್ದುಪಡಿ ಆಧಾರದ ಮೇಲೆ ಅಲ್ಲಿ ಏನಾಗ್ತವಪ್ಪ ಅಂದ್ರೆ ಒಂದು ಸಂವಿಧಾನದ 9ನೇ ಭಾಗದಲ್ಲಿ ಸೇರಿಸಿದರು. 74ನೇ ತಿದ್ದುಪಡಿ ಆಧಾರದ ಮೇಲೆ ಪೌರಾಡಳಿತಗಳನ್ನ, ಮಹಾನಗರ ಪಾಲಿಕೆಗಳನ್ನು, ನಗರ ಪಾಲಿಕೆಗಳನ್ನು, ಪುರಸಭೆ, ನಗರಸಭೆ, ಹೌದ್ರಿ, ಇಂಥವುಗಳನ್ನು ಏನು ಮಾಡ್ತಾವಪ್ಪ ಅಂದ್ರೆ ಅಲ್ಲಿ 74ನೇ ತಿದ್ದುಪಡಿ ಅನ್ವಯ ಸಂವಿಧಾನದ ಏನಪ್ಪ ಅಂದ್ರೆ ಭಾಗ 9 ಎದಲ್ಲಿ ಏನು ಮಾಡ್ತಾವಪ್ಪ ಅಂದ್ರೆ ಅದನ್ನು ಸೇರ್ಪಡೆಗೊಳಿಸ್ತೇವೆ. ಹೌದ್ರಿ?
ಸೊ ಹಾಗಾದರೆ ಅಲ್ಲಿ ನಾವು ಮುಖ್ಯವಾಗಿ ಇಂತಹ ಒಂದು ಏನು ಇವು ಸ್ಥಳೀಯ ಸಂಸ್ಥೆಗಳದಾವು, ಇಂತಹ ಒಂದು ಸ್ಥಳೀಯ ಸರ್ಕಾರಗಳೇನದಾವು, ಈ ಸ್ಥಳೀಯ ಸರ್ಕಾರಗಳು ಇದರ ಉದ್ದೇಶಗಳೇನು, ಯಾವ ಒಂದು ಉದ್ದೇಶ ಇಟ್ಕೊಂಡು ಈ ಒಂದು ಪಂಚಾಯತ್ ರಾಜ್ಯ 1993ರ ಪಂಚಾಯತ್ ರಾಜ್ ಅಧಿನಿಯಮದ ಪ್ರಕಾರ ಈ ಸ್ಥಳೀಯ ಸಂಸ್ಥೆಗಳ ಸ್ಥಾಪನೆ ಮಾಡಬೇಕಾದ್ರೆ ಮುಖ್ಯ ಉದ್ದೇಶ ಏನಪ್ಪ ಅಂದರೆ ಅಲ್ಲಿ ಸ್ಥಳೀಯ ಸಮಸ್ಯೆಗಳನ್ನು ಬಗೆಹರಿಸಿಕೊಳ್ಳಲು ಸ್ಥಳೀಯರನ್ನೇ ಬಳಸ್ಕೊಳ್ಳುವುದು ಒಂದನೇದು. ಯಾಕಂದರೆ ನಾವು ಯಾವುದೇ ಒಂದು ಗ್ರಾಮದ ಸಮಸ್ಯೆಗಳನ್ನು ಆ ಗ್ರಾಮದ ಜನರಿಗೆ ಗೊತ್ತಿರ್ತದೆ ಹೊರತು ಮತ್ತು ಬೇರೆದವ್ರಿಗೆ ಗೊತ್ತಿರೋಕ್ಕೆ ಸಾಧ್ಯ ಇರಲ್ಲ, ಹೌದ್ರಿ? ಸೊ ಹೀಗಾಗಿ ಆ ಗ್ರಾಮದ ಸಮಸ್ಯೆಗಳನ್ನು ಅಲ್ಲಿ ಏನು ಮಾಡಬೇಕು, ಸ್ಥಳೀಯರು ಅಂದರೆ ಆ ಗ್ರಾಮದ ಜನರನ್ನೇ ಬಳಸ್ಕೊಳ್ಬೇಕು. ಹೌದು, ಒಂದು ಉದ್ದೇಶ ಇಟ್ಕೊಂಡು. ಎರಡನೇದು, ಜನಸಾಮಾನ್ಯರಿಗೆ ಆಡಳಿತಾತ್ಮಕ ಜ್ಞಾನ ಒದಗಿಸೋದು. ಇರುವತಕ್ಕಂಥ ಅಲ್ಲಿ ಏನು ಜನಸಾಮಾನ್ಯರದಾರೋ ಅವರೆಲ್ಲರಿಗೂ ಪ್ರಾಥಮಿಕ ಹಂತದಲ್ಲೇ ಅಲ್ಲಿ ಪಂಚಾಯತಿಗೆ ಸಂಬಂಧಪಟ್ಟಂತೆ ಅಲ್ಲಿ ಏನು ಮಾಡ್ತಪ್ಪ ಅಂದ್ರೆ ಅವರಿಗೆ ಜ್ಞಾನ ಒದಗಿಸ್ತದೆ. ಇದರಿಂದ ಆ ಪಂಚಾಯತಿಯಿಂದ ಹಿಡ್ಕೊಂಡು ತಾಲೂಕು ಪಂಚಾಯತಿ ಜ್ಞಾನ ಪಡಿತಾರೆ, ಅಲ್ಲಿಂದ ಜಿಲ್ಲೆಯಲ್ಲಿ ಜಿಲ್ಲಾ ಪಂಚಾಯತಿ ಜ್ಞಾನ ಪಡಿತಾರೆ, ನಗರ ಪಾಲಿಕೆ ಪೌರಾಡಳಿತಗಳು ಏನದಾವು ಅಲ್ಲಿ ಜನರು ಅದರ ಸೌಲಭ್ಯಗಳನ್ನು ಪಡ್ಕೊಂಡು ಅದರ ಜ್ಞಾನವನ್ನು ಗಳಿಸ್ಕೊಳ್ತಾರೆ, ಹೌದ್ರಿ? ಸೊ ಅಂದರೆ ಜನಸಾಮಾನ್ಯರಿಗೆ ಇಡೀ ಈ ಒಂದು ಏನು ಸ್ಥಳೀಯ ಸಂಸ್ಥೆಗಳದಾವು ಇದರ ಆಡಳಿತದ ಜ್ಞಾನ ಜನರಲ್ಲಿ ಬರಬೇಕು ಅನ್ನುವತಕ್ಕಂಥದ್ದು ಎರಡನೇದು, ಹೌದು. ಇನ್ನು ಮೂರನೇದು ಏನು ಹೇಳ್ತದೆ, ಅಧಿಕಾರವನ್ನು ವಿಕೇಂದ್ರೀಕರಿಸಿ ಆಡಳಿತವನ್ನು ಹೆಚ್ಚು ಪರಿಣಾಮಕಾರಿಯಾಗುವಂತೆ ಮಾಡುವುದು, ಹೌದ್ರಿ? ಪಂಚಾಯತಿ ಈ ಒಂದು ಸ್ಥಳೀಯ ಸಂಸ್ಥೆಗಳಲ್ಲಿ ಅಧಿಕಾರವನ್ನು ಹಂಚುವುದರ ಮೂಲಕ ಏನು ಮಾಡ್ತವೆ, ಆಡಳಿತವನ್ನು ಹೆಚ್ಚು ಹೆಚ್ಚು ಏನಪ್ಪ ಅಂದ್ರೆ ಉತ್ತಮವಾದ ರೀತಿಯಲ್ಲಿ ಆಡಳಿತವನ್ನು ನಡೆಸಬೇಕು. ಗ್ರಾಮಗಳಲ್ಲಿ, ಸ್ಥಳೀಯ ಸಂಸ್ಥೆಗಳಲ್ಲಿ ಅಥವಾ ನಗರಗಳಲ್ಲಿ, ತಾಲೂಕು ಪಂಚಾಯತಿಗಳಲ್ಲಿ ಉತ್ತಮವಾದಂಥ ಆಡಳಿತವನ್ನು ನಡೆಸಿಕೊಡ್ಬೇಕು. ಅದರಿಂದ ಗ್ರಾಮ, ತಾಲೂಕು, ಜಿಲ್ಲೆ ಏನಾಗಬೇಕು, ಅಭಿವೃದ್ಧಿಯತ್ತ ಸಾಗಬೇಕು. ಅದೇ ಅರ್ಥ ಅದು. ಅಧಿಕಾರವನ್ನು ವಿಕೇಂದ್ರೀಕರಿಸಿ ಆಡಳಿತವನ್ನು ಹೆಚ್ಚು ಪರಿಣಾಮಕಾರಿಯಾಗುವಂತೆ ಆಡಳಿತವನ್ನು ನಡೆಸೋದು, ಹೌದ್ರಿ? ಇಲ್ಲಿ 3 ಪಾಯಿಂಟ್ಸು. ನಾಲ್ಕನೇದು ಏನಪ್ಪ ಅಂದ್ರೆ ತಳಮಟ್ಟದ ಹಂತದಲ್ಲಿ ಜನರಿಗೆ ನಾಯಕತ್ವದ ಗುಣಗಳನ್ನು ಅಭಿವೃದ್ಧಿಗೊಳಿಸೋದು ಅಥವಾ ತರಬೇತಿ ನೀಡೋದು. ನೋಡಿರಿ, ಇವತ್ತು ನಾವು ನೇರವಾಗಿ ಹೋಗಿ ನಾವು ಏನಪ್ಪ ಅಂದ್ರೆ ಲೋಕಸಭಾ ಚುನಾವಣೆ ನಿಲ್ಲಕ್ಕೆ ಬರೋಂಗಿಲ್ಲ. ಯಾಕಂದ್ರೆ ನಮ್ಗೆ ಅದ್ರ ಬಗ್ಗೆ ಜ್ಞಾನ ಬೇಕು. ಆ ಜ್ಞಾನ ಬೇಕಾಯ್ತಂದ್ರೆ ನಾವು ಮೊದಲು ಏನು ಮಾಡಬೇಕು, ತಳ ಹಂತದಲ್ಲೇ ಅಂದ್ರೆ ನಾವು ಈ ಸ್ಥಳೀಯ ಸಂಸ್ಥೆಗಳಿಂದ ಮೊದಲು ಏನಾಗಬೇಕು, ಚುನಾಯಿತರಾಗಬೇಕು, ಹೌದ್ರಿ? ಅಲ್ಲಿ ನಾಯಕತ್ವದ ಗುಣಗಳನ್ನು ಬೆಳೆಸ್ಕೋಬೇಕು. ಮೊದಲು ನಮ್ಮ ಗ್ರಾಮಗಳನ್ನು, ನಗರಗಳನ್ನು, ತಾಲೂಕುಗಳನ್ನು ನಾವು ಅಭಿವೃದ್ಧಿಯತ್ತ ಕೊಂಡೊಯ್ದಾಗ ಅವಾಗ ನಮಗೇನಾಗ್ತವೆ, ಹಂತ ಹಂತವಾಗಿ ರಾಜಕೀಯದಲ್ಲಿ ಬೆಳೀಲಿಕ್ಕೆ ಮುಂದಾಗ್ತವೆ. ಹೀಗಾಗಿ ಅಲ್ಲಿ ಪ್ರಾಥಮಿಕ ಹಂತದಲ್ಲಿ ಜನರಲ್ಲಿ ಏನು ಮಾಡಬೇಕು, ನಾಯಕತ್ವದ ಗುಣಗಳನ್ನು ಬೆಳೆಸ್ಬೇಕು. ಊರಿನ ಸಮಸ್ಯೆಗಳನ್ನ ಬಗೆಹರಿಸ್ತಾ ಬಂದಾಗ ಏನಾಗ್ತೈತಿ, ಎಲ್ಲರೂ ಒಟ್ಟುಗೂಡ್ತಾರೆ, ಅಲ್ಲಿ ಊರಿನ ಪ್ರಮುಖ ನಾಯಕರು ಮುಂದಾಳತ್ವ ವಹಿಸ್ತಾರೆ. ಅವಾಗ ಊರಲ್ಲಿ ಜನರಲ್ಲಿ ನಾಯಕತ್ವದ ಗುಣ ಬೆಳೀತದೆ, ಅದರಲ್ಲಿ ಸರಿ ತಪ್ಪುಗಳು ಗುರುತಿಸಲಿಕ್ಕೆ ಸಹಾಯಕವಾಗ್ತದೆ. ಹೀಗಾಗಿ ಅಲ್ಲಿ ನಾಯಕತ್ವದ ಗುಣಗಳನ್ನು ಅಭಿವೃದ್ಧಿಗೊಳಿಸಬೇಕು ಅಥವಾ ನಾಯಕತ್ವದ ಗುಣಗಳನ್ನು ಬಗ್ಗೆ ತರಬೇತಿ ನೀಡುವುದು. ಈ ನಾಲ್ಕು ಏನಪ್ಪ ಅಂದ್ರೆ ಅಲ್ಲಿ ಸ್ಥಳೀಯ ಸರ್ಕಾರದ ಉದ್ದೇಶಗಳಾಗಿವೆ. ಇದನ್ನು ನೆನಪಿನಲ್ಲಿ ಇಟ್ಕೊಳ್ರಿ. ಇದು 2 ಮಾರ್ಕ್ಸ್ ಕ್ವಶನ್ ನಿಮ್ಗೆ ಏನಾಗ್ತದಪ್ಪ ಅಂದ್ರೆ ಅವಶ್ಯಕವಾಗಿ ಬರ್ತದೆ. ಮತ್ತು ಎಲ್ಲ ಕಾಂಪಿಟೇಟಿವ್ ಪರೀಕ್ಷೆಗಳಿಗೂ ಸಹ ಉಪಯೋಗ ಇದೆ. ಇನ್ನು ಈ ಸ್ಥಳೀಯ ಸರ್ಕಾರದ ಕಾರ್ಯಗಳೇನು, ಹಾಗಾದರೆ ಈ ಸ್ಥಳೀಯ ಸರ್ಕಾರ ಯಾವ್ಯಾವ ರೀತಿ ಕಾರ್ಯವನ್ನು ನಿರ್ವಹಿಸ್ತೈತಿ ಅನ್ನೋದನ್ನು ನಾವೇನು ಮಾಡ್ತೇವೆ, ಇಲ್ಲೇ ನಾವು ಅಧ್ಯಯನವನ್ನು ಮಾಡ್ತೇವೆ. ಈ ಸ್ಥಳೀಯ ಸರ್ಕಾರಕ್ಕೆ ಬಂದಾಗ ಇದು ಯಾವ ರೀತಿ ಕಾರ್ಯಗಳು ನಿರ್ವಹಿಸ್ತದೆ, ಸ್ಥಳೀಯ ಸರ್ಕಾರದ ಕಾರ್ಯಗಳ ಬಗ್ಗೆ ನೋಡಿದಾಗ ಹಾಗಾದ್ರೆ ಇದರ ಕಾರ್ಯಗಳೇನಪ್ಪ ಸ್ಥಳೀಯ ಸರ್ಕಾರದ್ದು? ಒಂದನೇದು ಏನಪ್ಪ ಅಂದರೆ ಪಂಚಾಯತಿಯ ಆಸ್ತಿಯನ್ನು ರಕ್ಷಿಸಿ ಕಾಪಾಡೋದು. ನೋಡಿರಿ, ಅಂದರೆ ಸ್ಥಳೀಯ ಸರ್ಕಾರ ಅಂದರೆ ಗ್ರಾಮದಲ್ಲಿದ್ದಾಗ ಗ್ರಾಮ ಪಂಚಾಯತಿಗಳು ಆ ಗ್ರಾಮಕ್ಕೆ ಸಂಬಂಧಪಟ್ಟಂಥ ಏನೇನು ಸಾರ್ವಜನಿಕ ಆಸ್ತಿಗಳದಾವು ಅದನ್ನು ರಕ್ಷಣೆ ಮಾಡ್ಕೊಳ್ಳೋದು ಮತ್ತು ಅವುಗಳನ್ನು ರಕ್ಷಿಸ್ಕೊಳ್ಳೋದು, ಅವುಗಳನ್ನು ಸ್ವಚ್ಛತೆಯಿಂದ ಕಾಪಾಡಿಕೊಳ್ಳೋದು, ಹೆಚ್ಚು ವರ್ಷ ಬಾಳಿಕೆ ಬರುವಂತೆ ನೋಡ್ಕೊಳ್ಳೋದು ಮತ್ತು ಸಾರ್ವಜನಿಕವಾಗಿರತಕ್ಕಂಥ ಆಸ್ತಿಯನ್ನು ಕಾಪಾಡ್ಕೊಂಡು ಹೋಗ್ಬೇಕು, ಅದನ್ನು ಹಾನಿ ಮಾಡುವಂತಿಲ್ಲ. ಅದನ್ನು ಮಾಡುವಂಥ ಜವಾಬ್ದಾರಿ ಗ್ರಾಮದಲ್ಲಿ ಗ್ರಾಮ ಪಂಚಾಯತಿ ಮಾಡ್ತಾವೆ, ತಾಲೂಕಿನಲ್ಲಿ ತಾಲೂಕು ಪಂಚಾಯತಿ, ಜಿಲ್ಲೆಯಲ್ಲಿ ಜಿಲ್ಲಾ ಪಂಚಾಯತಿ, ಇಲ್ಲಾಂದ್ರೆ ಮಹಾನಗರ ಪಾಲಿಕೆ, ನಗರ ಪಾಲಿಕೆ ಮತ್ತು ಏನಪ್ಪ ಅಂದ್ರೆ ಪುರಸಭೆ ಅಥವಾ ನಗರಸಭೆಗಳು ಏನಾಗ್ತವಪ್ಪ ಅಂದ್ರೆ ಇವುಗಳನ್ನು ಆ ಒಂದು ನಗರ ತಾಲೂಕಿನ ಮಟ್ಟದ ಸ್ಥಳೀಯ ಒಂದು ಸಾರ್ವಜನಿಕ ಆಸ್ತಿಯನ್ನು ಕಾಪಾಡ್ಕೊಳ್ತಾವೆ. ಒಂದನೇದು ಅದ್ರ ಕಾರ್ಯ, ಎದ್ರದ್ದು ಸ್ಥಳೀಯ ಸರ್ಕಾರದ ಕಾರ್ಯ. ಎರಡನೇದು ಏನಪ್ಪ ಅಂದ್ರೆ ಸ್ಥಳೀಯ ಮಂಡಳಿಯ ವಾರ್ಷಿಕ ಆಯವ್ಯಯ ಮುಂಗಡ ಪತ್ರವನ್ನು ತಯಾರಿಸುವುದು. ನೋಡಿರಿ, ಅಂದ್ರೆ ಸ್ಥಳೀಯ ಒಂದು ಮಂಡಳಿ ಏನಿದೆ, ಸ್ಥಳೀಯ ಸಂಸ್ಥೆ, ಗ್ರಾಮ, ತಾಲೂಕು, ಜಿಲ್ಲಾ, ಮಹಾನಗರ ಪಾಲಿಕೆ, ನಗರ ಪಾಲಿಕೆ, ಇವುಗಳು ಏನದಾವು, ಇವು ವಾರ್ಷಿಕವಾಗಿ ತಾನು ಎಷ್ಟು ಹಣವನ್ನು ಖರ್ಚು ಮಾಡ್ತು, ಯಾವ್ಯಾವುದಕ್ಕಾಗಿ ಖರ್ಚು ಮಾಡ್ತು, ಹಂಗೆ ಸರ್ಕಾರದಿಂದ ಎಷ್ಟು ಹಣ ನಮ್ಮ ಪಂಚಾಯತಿಗೆ ಸೇರ್ಪಡೆಗೊಳ್ತು ಅದನ್ನು. ಹಾಗಾದ್ರೆ ಇನ್ನೂ ನಾವು ಈ ನಮ್ಮ ಗ್ರಾಮದಲ್ಲಿ ಬಂದಾಗ ಒಂದೇ ಗ್ರಾಮ ಇರಲ್ಲ, ಯಾಕಂದರೆ ಒಂದೊಂದು ಗ್ರಾಮ ಪಂಚಾಯತಿಗೆ ಸಂಬಂಧಪಟ್ಟಂತೆ 5, 4, 5, 6, 8, 10 ಹಳ್ಳಿಗಳಿರ್ತಾವೆ, ಹೌದ್ರಿ? ಸೊ ಅಟ್ಲೀಸ್ಟ್ ಏನಿಲ್ಲಪ್ಪ ಅಂದ್ರೆ ಒಂದು 4,000 ಜನರಾದರೂ ಇರ್ತಾರೆ, ಹೌದ್ರಿ? ಸೊ ಹೀಗಿದ್ದಾಗ ಅಲ್ಲಿ ಈ ಪಂಚಾಯತಿಗೆ ಸಂಬಂಧಪಟ್ಟಂತೆ ಎಷ್ಟು ಹಣ ಇದೆಯೋ ಅದನ್ನು, ಎಷ್ಟು ಹಣ ಇದೆ ಅದನ್ನು ಯಾವ್ಯಾವ ಕೆಲಸಕ್ಕೆ ಎಷ್ಟೆಷ್ಟು ಹಣ ಬಳಸ್ಕೋಬೇಕು ಮತ್ತು ಹಾಗಾದ್ರೆ ಎಷ್ಟು ಹಣವನ್ನು ನಾವು ಹೆಚ್ಚುವರಿಯಾಗಿ ತೆಗೆದಿಟ್ಕೋಬೇಕು, ಇವೆಲ್ಲ ಒಂದು ಮುಂಗಡ ಪತ್ರವನ್ನು ಏನು ಮಾಡ್ತಾವಪ್ಪ ಅಂದ್ರೆ ತಯಾರಿಸೋದು. ಇದು ಏನಪ್ಪ ಅಂದ್ರೆ ಸ್ಥಳೀಯ ಸರ್ಕಾರದ ಒಂದು ಕರ್ತವ್ಯ. ಇದರಿಂದ ಸರ್ಕಾರ ಏನು ಮಾಡ್ತದ, ಅಷ್ಟು ಅನುದಾನವನ್ನು ಬಿಡುಗಡೆ ಮಾಡ್ತದೆ ಪಂಚಾಯತಿಗಳಿಗೆ, ಹೌದ್ರಿ? ಇದರಿಂದ ಪಂಚಾಯತಿಗಳನ್ನು ಅವ್ರು ಏನು ಮಾಡಬೇಕು, ಅಭಿವೃದ್ಧಿಯತ್ತ ಒಯ್ಬೇಕು, ಗ್ರಾಮಗಳನ್ನು, ತಾಲೂಕುಗಳನ್ನು, ನಗರಗಳನ್ನು, ಈ ರೀತಿ, ಹೌದ್ರಿ? ಮೂರನೇದು ಏನಿದೆ, ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಯೋಜನೆಗಳನ್ನು ಕೈಗೊಳ್ಳುವುದು. ನೋಡಿರಿ, ಯಾಕಂದ್ರೆ ಮೊದಲು ಗ್ರಾಮೀಣ ಭಾಗಗಳು, ಗ್ರಾಮೀಣ ಅಂದ್ರೆ ನಮ್ಮ ಗ್ರಾಮಗಳು ಉದ್ಧಾರ ಆಗಬೇಕು. ಅಂದರೆ ಗ್ರಾಮೀಣ ಭಾಗದ ಜನರಿಗೆ ಏನಾಗಬೇಕು, ಉತ್ತಮವಾದ ಆರೋಗ್ಯ ಸೌಕರ್ಯ ಸಿಗಬೇಕು, ಹೌದ್ರಿ? ಅಂದರೆ ಕುಟುಂಬ ಕಲ್ಯಾಣ ಯೋಜನೆಗಳು, ಕುಟುಂಬಗಳು ಅತ್ಯಂತ ಹಸಿವಿನಿಂದ ಬಳಲಾರದೆ ಅವರಿಗೆ ಉದ್ಯೋಗ ದೊರಕುವಂತೆ ಮಾಡಿ ಅವರನ್ನು ಆ ಸಮಸ್ಯೆಗಳನ್ನು ಪರಿಹಾರವನ್ನು ಕಂಡುಕೊಳ್ಳೋದು. ಈ ರೀತಿ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಯೋಜನೆಗಳನ್ನು ಏನು ಮಾಡಬೇಕು, ಗ್ರಾಮ ಪಂಚಾಯತಿಗಳು ಅಲ್ಲಿ ಸ್ಥಳೀಯ ಸಂಸ್ಥೆಗಳು ಕಾರ್ಯವನ್ನು ನಿರ್ವಹಿಸ್ತವು, ಹೌದ್ರಿ? ನಾಲ್ಕನೇದು, ಒಂದು ಗ್ರಾಮದಲ್ಲಿ ಬಂದಾಗ ಪಂಚಾಯತಿಯಲ್ಲಿ ರಸ್ತೆ ನಿರ್ಮಾಣ ಇರ್ಬೋದು, ವಿದ್ಯುತ್ಗೆ ಸಂಬಂಧಪಟ್ಟಂತೆ ವಿದ್ಯುತ್ ಬೀದಿ ದೀಪಗಳಾಗಿರ್ಬೋದು, ಅಥವಾ ಮನೆ ಮನೆಗೆ ವಿದ್ಯುತ್ತನ್ನು ಸಂಪರ್ಕವನ್ನು ಒದಗಿಸೋದಾಗಿರ್ಬೋದು, ಹೌದ್ರಿ? ಅಥವಾ ಓಣಿಗೆ ಅಥವಾ ಗಲ್ಲಿಗೆ ಅಥವಾ ಊರಿನ ಸರಹದ್ದು ಎಷ್ಟಿರ್ತದೆ ಅಲ್ಲಿಗೆ ಒಂದು ರಸ್ತೆಗಳ ನಿರ್ಮಾಣ ಮಾಡ್ಕೊಳೋದಾಗಿರ್ಬೋದು. ಮತ್ತು ಅಲ್ಲಿ ಬಡವರಿಗೆ ಸರ್ಕಾರದಿಂದ ಬರುವತಕ್ಕಂಥ ಉಚಿತವಾದ ಮನೆಗಳನ್ನು ನೀಡ್ತಾರೆ, ಹೌದ್ರಿ? ಬಸವ ಯೋಜನೆ ಅಂತ ಬರ್ತಾವೆ, ಇಂದಿರಾ ಆವಾಸ್ ಯೋಜನೆ ಅಂತ ಬರ್ತಾವೆ, ಅಟಲ್ಜಿ ಯೋಜನೆ ಅಂತ ಬರ್ತಾವೆ. ಅಲ್ಲಿ 5 ಲಕ್ಷ, 3 ಲಕ್ಷ, 80,000, 70,000, 30,000 ಹಿಂಗೆ ಒಂದೊಂದು ಮನೆ ಕಟ್ಕೊಳ್ಲಿಕ್ಕೆ ಸರ್ಕಾರ ಏನು ಮಾಡ್ತದಪ್ಪ ಅಂದ್ರೆ ದುಡ್ಡನ್ನು ಕೊಡ್ತದೆ. ಹಂಗೆ ಬಡತನದಲ್ಲಿ ಇರುವತಕ್ಕಂಥ ಜನರಿಗೆ ಏನು ಮಾಡೋದು, ಮನೆಗಳನ್ನು ಪಂಚಾಯತಿ ವತಿಯಿಂದ ಅವರಿಗೆ ಒದಗಿಸ್ಕೊಡೋದು, ಹೌದ್ರಿ? ಮತ್ತು ಕುಡಿಯುವ ನೀರಿನ ಸರಬರಾಜು ಮಾಡೋದು, ಹೌದ್ರಿ? ಇಡೀ ಗ್ರಾಮದ ಜನರಿಗೆಲ್ಲರಿಗೂ ಕುಡಿಲಿಕ್ಕೆ ಸ್ವಚ್ಛವಾದ ಮತ್ತು ಸುಲಭವಾಗಿ ಏನಾಗಬೇಕಪ್ಪ ಅಂದ್ರೆ ನೀರು ಸಿಗಬೇಕು. ಇಂತಾದ ಮುಂತಾದ ಅಭಿವೃದ್ಧಿ ಕೆಲಸಗಳನ್ನು ಏನು ಮಾಡಬೇಕು, ಗ್ರಾಮ ಪಂಚಾಯತಿಗಳು ನೋಡ್ಕೋಬೇಕು, ಹೌದ್ರಿ? 4 ಪಾಯಿಂಟ್ಸ್ ಆಯ್ತು, ನೆನ್ಪಿಟ್ಕೊಳ್ರಿ. ಇದು ಕಂಪಲ್ಸರಿಯಾಗಿ ನಿಮ್ಗೆ ಏನಾಗ್ತವಪ್ಪ ಅಂದ್ರೆ ಒಂದು ಪ್ರಶ್ನೆ ಇದರಲ್ಲಿ ಬಂದ ಬರ್ತದೆ ನಿಮಗೆ, ಹೌದ್ರಿ? ಇನ್ನು ಪ್ರಾಥಮಿಕ ಮತ್ತು ಪ್ರೌಢ ವಯಸ್ಕ ಮತ್ತು ಅನೌಪಚಾರಿಕ ಶೈಕ್ಷಣಿಕ ಕಾರ್ಯಕ್ರಮಗಳನ್ನು ಪ್ರೋತ್ಸಾಹಿಸೋದು. ಅಂದರೆ ಆ ಒಂದು ಗ್ರಾಮದಲ್ಲಿರುವತಕ್ಕಂಥ ಪ್ರಾಥಮಿಕ ಶಾಲೆಗಳ ಬಗ್ಗೆ ಮತ್ತು ಪ್ರೌಢಶಾಲೆಗಳ ಬಗ್ಗೆ ಮತ್ತು ಅಲ್ಲಿ ಏನಪ್ಪ ಅಂದ್ರೆ ಶಿಕ್ಷಣಕ್ಕೆ ಸಂಬಂಧಪಟ್ಟಂತೆ ಮತ್ತು ಪ್ರಾಥಮಿಕ ಮತ್ತು ಪ್ರೌಢ ವಯಸ್ಕರ, ಹೌದ್ರಿ, ಎಲ್ಲರಿಗೂ ಅಕ್ಷರ ಜ್ಞಾನವನ್ನು ಕಲ್ಪಿಸುವತಕ್ಕಂಥ ವ್ಯವಸ್ಥೆ ಮಾಡೋದು, ಅನೌಪಚಾರಿಕ ಶೈಕ್ಷಣಿಕ ಕಾರ್ಯಕ್ರಮಗಳನ್ನು ಕೈಗೊಳ್ಳೋದು, ಜನರಲ್ಲಿ ಶಿಕ್ಷಣದ ಬಗ್ಗೆ ಜಾಗೃತಿ ಮೂಡಿಸೋದು, ಹೌದ್ರಿ? ಈ ರೀತಿ ಅಲ್ಲಿ ಅಕ್ಷರತೆಯನ್ನು ಏನು ಮಾಡಬೇಕು, ಹೆಚ್ಚಿಸ್ಬೇಕು, ಅನಕ್ಷರತೆಯನ್ನು ಹೋಗಲಾಡಿಸ್ಬೇಕು. ಇದನ್ನು ಆ ಗ್ರಾಮಗಳು, ಪಂಚಾಯತಿಗಳು ತಮ್ಮ ತಮ್ಮ ಗ್ರಾಮಕ್ಕೆ ಸಂಬಂಧಿಸಿದಂಥ ಪಂಚಾಯತಿಗೆ ಸಂಬಂಧಿಸಿದಂಥ ಗ್ರಾಮಗಳ ಜನರಿಗೆ ತಿಳುವಳಿಕೆ ನೀಡೋದು, ಇದು ಸ್ಥಳೀಯ ಸರ್ಕಾರದ ಒಂದು ಕರ್ತವ್ಯ ಕಾರ್ಯ. ಇನ್ನು ಆರನೇದು ಏನಿದೆ, ತಮ್ಮ ಪ್ರದೇಶಗಳನ್ನು ಸ್ವಚ್ಛತೆ ಮತ್ತು ನಿರ್ಮಲೀಕರಣದಿಂದ ಕಾಪಾಡೋದು. ತಮ್ಮ ಯಾವ ಒಂದು ವ್ಯಾಪ್ತಿ ಪಂಚಾಯತಿಗೆ ಅಥವಾ ತಮ್ಮ ಒಂದು ನಗರ ಆಗಿರ್ಬೋದು, ತಾಲೂಕಾಗಿರ್ಬೋದು, ಹೌದ್ರಿ, ಯಾವ ಒಂದು ಗ್ರಾಮ ಪಂಚಾಯತಿಯಲ್ಲಿ ತಮ್ಮ ಗ್ರಾಮಕ್ಕೆ ಎಷ್ಟು ಗ್ರಾಮಗಳು, ಪಂಚಾಯತಿಗೆ ಎಷ್ಟು ಗ್ರಾಮಗಳು ಸೇರ್ತವೋ ಅಷ್ಟು ಗ್ರಾಮ ಪ್ರದೇಶಗಳನ್ನು ಏನು ಮಾಡಬೇಕು, ಸ್ವಚ್ಛತೆಯಿಂದ ಕೂಡಿಸ್ಕೊಳ್ಳೋದು, ಜನರಲ್ಲಿ ಸ್ವಚ್ಛತೆ ಬಗ್ಗೆ ಕಾಳಜಿ ಮೂಡಿಸೋದು, ಹೌದ್ರಿ? ಇಂತಹ ಒಂದು ನಿರ್ಮಲೀಕರಣವನ್ನು ಕಾಪಾಡೋದು, ಹೌದ್ರಿ? ಸ್ವಚ್ಛ ಒಂದು ನಗರವನ್ನು, ನಿರ್ಮಲ ಗ್ರಾಮ ಯೋಜನೆಯನ್ನು ನಿರ್ಮಾಣ ಮಾಡೋದು ಮತ್ತು ಗಿಡ ಮರಗಳನ್ನು ಬೆಳೆಸೋದಾಗಿರ್ಬೋದು. ಒಟ್ಟಾರೆ ಗ್ರಾಮವನ್ನು ಸ್ವಚ್ಛಭರಿತವಾಗಿ ಏನು ಮಾಡಬೇಕು, ಅಲ್ಲಿ ಇರುವಂತೆ ನೋಡ್ಕೊಳ್ಳೋದು. ಇನ್ನು ಏಳನೇ ಪಾಯಿಂಟ್ಸ್ ಏನಿದೆ, ಎಲ್ಲ ಪ್ರಕಾರದ ಮಾಲಿನ್ಯಗಳನ್ನು ತಡೆಗಟ್ಟಿ ಉತ್ತಮ ಆರೋಗ್ಯಕರ ಸೌಲಭ್ಯಗಳನ್ನು ಒದಗಿಸೋದು. ಅಂದರೆ ಅಲ್ಲಿ ಜನರಿಗೆ ಬೇಕಾಗಿರುವತಕ್ಕಂಥ ಉತ್ತಮವಾದಂಥ ವಾತಾವರಣವನ್ನು ಒದಗಿಸಿಕೊಡೋದು ಮತ್ತು ವಾಯು ಮಾಲಿನ್ಯ, ಹೌದ್ರಿ, ಅಥವಾ ಜಲ ಮಾಲಿನ್ಯ ಆಗಿರ್ಬೋದು, ನೀರನ್ನು ಹಾಳು ಮಾಡೋದಾಗಿರ್ಬೋದು, ಅಥವಾ ಹೆಚ್ಚು ಒಂದು ಪರಿಸರವನ್ನು ಹಾಳು ಮಾಡುವಂಥದ್ದಾಗಿರ್ಬೋದು, ಇಂಥ ಕಾರ್ಯಕ್ರಮಗಳನ್ನು, ಇಂಥವು ಕೆಲವೊಂದಿಷ್ಟು ಕ್ರಮಗಳನ್ನು, ಚಟುವಟಿಕೆಗಳನ್ನು ತಡೆಗಟ್ಟಿ ಉತ್ತಮವಾದಂಥ ಜನರಿಗೆ ಸೌಕರ್ಯ ಒದಗಿಸಿಕೊಡೋದ್ರಿಂದ ಅಲ್ಲಿ ಜನರಲ್ಲಿ ಆರೋಗ್ಯಕರವಾಗಿ ಬದುಕುವತಕ್ಕಂಥ ಒಂದು ಸವಲತ್ತುಗಳನ್ನು ಒದಗಿಸಿಕೊಡೋದು. ಇದು ಸಹ ಏನು ಮಾಡ್ತವಪ್ಪ ಅಂದ್ರೆ ಅಲ್ಲಿನ ಗ್ರಾಮ ಪಂಚಾಯತಿಗಳು, ಸ್ಥಳೀಯ ಸಂಸ್ಥೆಗಳು ಏನು ಮಾಡ್ತಾವು, ಇದನ್ನು ಕಾರ್ಯವನ್ನು ನಿರ್ವಹಿಸ್ತವು. ನೆನ್ಪಿಟ್ಕೊಳ್ರಿ ಇದನ್ನು. ಮತ್ತು ಎಂಟನೇ ಪಾಯಿಂಟ್ಸ್ ಏನಿದೆಪ್ಪ ಅಂದರೆ ಅಲ್ಲಿ ನಾವು ಎಂಟನೇ ಪಾಯಿಂಟ್ಸನ್ನು ನೋಡ್ತೇವೆ. ಏನಿದೆ ನೋಡಿರಿ, ಅವಶ್ಯಕ ಪಡಿತರಾದ ಆಹಾರ ಧಾನ್ಯ, ಹೌದ್ರಿ? ಅವಶ್ಯಕ ಪಡಿತರಾದ ಆಹಾರ ಧಾನ್ಯ, ಹೌದ್ರಿ? ಪಡಿತರ ಅಂದ್ರೆ ಏನಪ್ಪ ಅಂದ್ರೆ ನಿಮ್ಗೆ ರೇಷನ್ ಕಾರ್ಡ್ ಇದಾವೆ, ಹೌದ್ರಿ? ಅದಕ್ಕೆ ನಾವು ಪಡಿತರ ಕಾರ್ಡು ಅಂತ ಕರಿತೇವೆ, ಹೌದ್ರಿ? ಸೊ ಆ ಪಡಿತರ ಕಾರ್ಡಿಗೆ ಬರುವತಕ್ಕಂಥ ಎಷ್ಟು ಆಹಾರ ಧಾನ್ಯ ಬರಬೇಕು ಆ ಗ್ರಾಮಕ್ಕೆ? ಸೀಮೆ ಎಣ್ಣೆ, ಹೌದ್ರಿ? ಯಾಕಂದ್ರೆ ಈಗ ಸೀಮೆಎಣ್ಣೆ ಕೊಡೋದು ಆಲ್ಮೋಸ್ಟ್ ಕಡಿಮೆ ಆಗಿದೆ. ಯಾಕಪ್ಪ ಅಂದರೆ ಅದರ ಬದಲಾಗಿ ಸಿಲಿಂಡರ್ಗಳನ್ನು ಕೊಟ್ಟಿದ್ದಾರೆ, ಹೌದ್ರಿ? ಸೊ ಆಹಾರ ಧಾನ್ಯ ಅಕ್ಕಿ, ಗೋಧಿ, ಸೋಪ್ ಆಗಿರ್ಬೋದು ಅಥವಾ ಟೀ ಪುಡಿ ಆಗಿರ್ಬೋದು, ಸಕ್ಕರೆ ಆಗಿರ್ಬೋದು, ಇಂಥ ಬೇಳೆಗಳಾಗಿರ್ಬೋದು, ಇವೆಲ್ಲವನ್ನು ಸರ್ಕಾರದಿಂದ ಏನಾಗ್ತಾವಪ್ಪ ಅಂದ್ರೆ ಅಲ್ಲಿ ನಮ್ಗೆ ಪಡಿತರ ಚೀಟಿಗೆ ನೀಡ್ತಾವೆ, ಹೌದ್ರಿ? ಸೊ ಆ ಪಡಿತರ ಚೀಟಿಯಲ್ಲಿ ಬೇರೆ ಬೇರೆ ಅದಾವೆ, APL, BPL ಹಿಂಗಿದಾವೆ. ಸೊ ಇಂಥ ಸೀಮೆ ಎಣ್ಣೆ ಇತ್ಯಾದಿ ವಿತರಣೆಗೆ ಸೂಕ್ತ ವ್ಯವಸ್ಥೆಯನ್ನು ಏನು ಮಾಡಬೇಕು? ಸವಲತ್ತುಗಳನ್ನು ಒದಗಿಸೋದು. ಸಿಂಪಲ್ಲಾಗಿ ಹೇಳ್ಬೋದು, ಹೌದ್ರಿ? ಆಹಾರ ಧಾನ್ಯ, ಸೀಮೆ ಎಣ್ಣೆ ಮುಂತಾದ ಒಂದು ಸೂಕ್ತ ವ್ಯವಸ್ಥೆಯನ್ನು ಜನರಿಗೆ ಸೌಲಭ್ಯಗಳನ್ನು ಒದಗಿಸಿಕೊಡೋದು. ಇಲ್ಲೊಂದು ಪಾಯಿಂಟ್ಸ್ ಆಗುತ್ತೆ. ಸಿಂಪಲ್ಲಾಗಿ ಮಾಡ್ಬೋದು, ಅರ್ಥ ಮಾತ್ರ ಪೂರ್ತಿ ವಾಕ್ಯದಲ್ಲಿ ಬರಬೇಕದು, ಹೌದ್ರಿ? ಅಂಥ ಒಂದು ಸಂಪೂರ್ಣವಾದಂಥ ಸೌಲಭ್ಯಗಳನ್ನು ಆ ಗ್ರಾಮ ಪಂಚಾಯತಿಗಳು ಏನು ಮಾಡ್ತಾವೆ, ನೋಡ್ಕೊಳ್ತಾವು. ಇನ್ನು ಜನನ ಮತ್ತು ಮರಣಗಳ ನೋಂದಣಿ, ಹೌದ್ರಿ? ಜನನ ಮತ್ತು ಮರಣಗಳ ನೋಂದಣಿ ಪ್ರಾಮಾಣಿಕವಾಗಿ ಆಗುತ್ತಿರುವುದನ್ನು ಖಾತ್ರಿಪಡಿಸ್ಕೊಳ್ಬೇಕು. ಯಾಕಂದರೆ ಈಗ ಒಂದು ಗ್ರಾಮದಲ್ಲಿ ಸಂಬಂಧಿಸಿದಂತೆ ಆ ಗ್ರಾಮದಲ್ಲಿ ಯಾರಾದರೂ ನಿಧನ ಹೊಂದಿದ್ರೆ ಅಥವಾ ಗ್ರಾಮ ಪಂಚಾಯತಿಗೆ ಸಂಬಂಧಿಸಿದಂಥ 5 ಹಳ್ಳಿಗಳಲ್ಲಿ ಏನಾದರೂ ನಿಧನ ಹೊಂದಿದ್ರೆ, ಹಾಗಾದರೆ ನಮ್ಮ ಗ್ರಾಮದ ಜನಸಂಖ್ಯೆ ಎಷ್ಟು, ಹೌದ್ರಿ? ಅದರಲ್ಲಿ ಈ ವರ್ಷದಲ್ಲಿ, ತಿಂಗಳಲ್ಲಿ, ಹೌದ್ರಿ, ಎಷ್ಟು ಜನರು ಅದಕ್ಕೆ ಮರಣ ಹೊಂದಿದರು ಮತ್ತು ಎಷ್ಟು ಮಕ್ಕಳು ಜನಿಸಿದ್ವು, ಹಾಗಾದ್ರೆ ನಮ್ಮ ಗ್ರಾಮದ ಮಕ್ಕಳ ಸಂಖ್ಯೆ ಎಷ್ಟು, ಹಾಗಾದ್ರೆ ಗ್ರಾಮದ ವಯಸ್ಕರ ಸಂಖ್ಯೆ ಎಷ್ಟು, ಹೌದ್ರಿ? ಅಥವಾ ನಮ್ಮ ಗ್ರಾಮದ ಒಂದು ವೃದ್ಧರಾದಂಥ ವಯಸ್ಸಾದಂಥವ್ರು, ವಯೋವೃದ್ಧರಾದಂಥವ್ರ ಸಂಖ್ಯೆ ಎಷ್ಟು, ಮಹಿಳೆಯರೆಷ್ಟು, ಪುರುಷರೆಷ್ಟು, ಎಷ್ಟು ಜನಸಂಖ್ಯೆ ಇದೆ, ಹೌದ್ರಿ? ಸೊ ಹಂಗಾರೆ ಎಷ್ಟು ಜನ ಮತದಾನ ಹಾಕ್ತಾರೆ, ಹಾಗಾದ್ರೆ ಎಷ್ಟು ಜನ ಮತದಾನವನ್ನು ಕಳ್ಕೊಂಡಿದ್ದಾರೆ, ಇವೆಲ್ಲವನ್ನು ಸಹ ಪ್ರಾಮಾಣಿಕವಾಗಿ ನಡೀತಾ ಇದೆಯೋ ಇಲ್ಲೋ ಅನ್ನೋದನ್ನು ಆ ಗ್ರಾಮ ಪಂಚಾಯತಿಗಳ ಸ್ಥಳೀಯ ಸಂಸ್ಥೆಗಳು ಏನು ಮಾಡ್ತಾವೋ ನೋಡ್ಕೊಳ್ತಾವೆ, ಹೌದ್ರಿ? 10ನೇದು ಕೃಷಿ ಮತ್ತು ಸಂಗೋಪನೆ, ಹೌದ್ರಿ? ಜನರಿಗೆ ಪ್ರಾಥಮಿಕವಾಗಿ ಏನಪ್ಪ ಅಂದ್ರೆ ಉತ್ಪಾದಕರು, ಕೃಷಿ ಅಂದರೆ ಅದನ್ನು ಉತ್ಪಾದಕರು ಅಂತ ಕರಿತೇವೆ. ಸೊ ಅಲ್ಲಿ ಕೃಷಿಗೆ ಹೆಚ್ಚಿನ ಒಂದು ಬೆಂಬಲ ನೀಡೋದು ಅಥವಾ ಪ್ರಾಣಿಗಳನ್ನು ಹೆಚ್ಚು ಸಾಕಲಿಕ್ಕೆ, ಎಮ್ಮೆ, ಹಸು, ಮೇಕೆ, ಕುರಿ, ಹೌದ್ರಿ? ಇಂತಹ ಪ್ರಾಣಿಗಳನ್ನು, ಕೋಳಿಗಳನ್ನು, ಹೌದ್ರಿ, ಇಂಥವುಗಳನ್ನು ಸಾಕಲಿಕ್ಕೆ, ಹೌದ್ರಿ? ಖಾದಿ ಮತ್ತು ಕರಕುಶಲ ಉದ್ಯೋಗಗಳನ್ನು ಪ್ರೋತ್ಸಾಹಿಸೋದು. ಜನರಲ್ಲಿ ಏನು ಮಾಡಪ್ಪ ಅಂದ್ರೆ ಒಂದು ಉದ್ಯೋಗವನ್ನು ಕಲ್ಪಿಸೋ ಸಲುವಾಗಿ ಕೃಷಿಯಲ್ಲಿ ಸಂಬಂಧಪಟ್ಟಂತೆ ಕೃಷಿ ಜ್ಞಾನ ನೀಡೋದು. ಕೃಷಿ ಒಂದು ಹೊಲ ಗದ್ದೆ ಇಲ್ಲದೆ ಇರುವಂಥವ್ರಿಗೆ ಏನು ಮಾಡೋದು, ಅಲ್ಲೇ ಹಸುಗಳನ್ನು, ಎಮ್ಮೆಗಳನ್ನು ಅವ್ರಿಗೇನು ಮಾಡೋದಪ್ಪ ಅಂದ್ರೆ ಒಂದು ಸಾಲದ ರೂಪದಲ್ಲಿ ಏನು ಮಾಡಬೇಕು, ನೀಡೋದು. ಅದರಿಂದ ಅದನ್ನು ಸಾಕಿ ಅದರಿಂದ ಬಂದಂಥ ಒಂದು ಹಾಲಿನಿಂದ ಮಾರಾಟ ಮಾಡೋದರಿಂದ ಅದು ಬಂದ ಹಣದಿಂದ ತಮ್ಮ ಕುಟುಂಬ ಮತ್ತು ಆ ಒಂದು ತಾವು ಪಡ್ಕೊಂಡಂಥ ಸಾಲವನ್ನು ತೀರಿಸಲಿಕ್ಕೆ, ಹೌದ್ರಿ? ಮತ್ತು ಖಾದಿ ಬಟ್ಟೆಗಳ ಬಗ್ಗೆ ಹೆಚ್ಚು ಪ್ರಚಾರ ಮಾಡೋದು.
ಜನರಲ್ಲಿ ಏನು ಮಾಡೋದಪ್ಪ ಅಂದ್ರೆ ಕರಕುಶಲ ವಸ್ತುಗಳನ್ನ ಉತ್ಪಾದನೆ ಮಾಡಿ ಆ ವಸ್ತುಗಳನ್ನು ಮತ್ತು ಮಾರಾಟ ಮಾಡುವತಕ್ಕಂಥ ಜನರಲ್ಲಿ ತಿಳುವಳಿಕೆ ಮೂಡಿಸೋದು. ಇದು ಸಹ ಏನಾಗ್ತದಪ್ಪ ಅಂದ್ರೆ ಅಲ್ಲಿ ಆ ಸ್ಥಳೀಯ ಸಂಸ್ಥೆಗಳು ಏನು ಮಾಡ್ತಾವು, ಕಾರ್ಯವನ್ನು ನಿರ್ವಹಿಸ್ತವು. ಇನ್ನು ಮಣ್ಣು, ನೀರು ಮತ್ತು ಅರಣ್ಯ ರಕ್ಷಣೆ ಕಾರ್ಯಕ್ರಮ ಕೈಗೊಳ್ಳೋದು, ಹೌದ್ರಿ. ಆ ಕ್ರಮವಾಗಿ ಮರಳು ಸಾಕಾಣಿಕೆ ಆಗಿರ್ಬೋದು, ಅಥವಾ ಹೆಚ್ಚು ನೀರು ಹಾಳು ಮಾಡೋದಾಗಿರ್ಬೋದು, ಹೆಚ್ಚು ಗ್ರಾಮದಲ್ಲಿ ಗಿಡ ಮರಗಳನ್ನು ಕಡಿದಂತೆ ಹೆಚ್ಚು ಗಿಡ ಮರಗಳನ್ನು ಬೆಳೆಸುವತಕ್ಕಂಥ ಜನರಲ್ಲಿ ಕಾರ್ಯಕ್ರಮಗಳನ್ನು ಕೈಗೊಳ್ಳೋದು. ಇನ್ನು ರೈತರಿಗೆ ಸಹಾಯ ಮಾಡುವ ಸಲುವಾಗಿ ಕೃಷಿ ವಿಸ್ತರಣಾ ಕಾರ್ಯಕ್ರಮ ನಡೆಸೋದು. ರೈತರಿಗೆ ಸಹಾಯ ಮಾಡಬೇಕಾಗಿರ್ತದೆ. ರೈತರಿಗೆ ಏನು ಮಾಡ್ತವೆ, ಬೆಳೆ ವಿಮೆ ಅಂತ ಅದನ್ನು ಸಮೀಕ್ಷೆ ಮಾಡೋದು, ಅಥವಾ ರೈತರಿಗೆ ಸಬ್ಸಿಡಿಯಲ್ಲಿ ಬೀಜ ಗೊಬ್ಬರಗಳನ್ನು ನೀಡೋದು, ಮತ್ತು ರೈತರಿಗೆ ಏನು ಮಾಡ್ತವಪ್ಪ ಅಂದ್ರೆ ಸಾಲಗಳನ್ನು ಒದಗಿಸಿಕೊಡೋದು, ಹೌದ್ರಿ, ಬಡ್ಡಿ ಕಡಿಮೆಯ ರೂಪದಲ್ಲಿ, ಕಡಿಮೆ ಬಡ್ಡಿ ರೂಪದಲ್ಲಿ. ಇಂತಹ ಕಾರ್ಯಕ್ರಮಗಳನ್ನ ಗ್ರಾಮ ಪಂಚಾಯತಿಗಳು ಏನು ಮಾಡ್ತಾವೆ, ಸ್ಥಳೀಯ ಸಂಸ್ಥೆಗಳು ನೋಡ್ಕೊಳ್ತಾವು. ಇನ್ನು ಪರಿಶಿಷ್ಟ ಜಾತಿ ಮತ್ತು ಪರಿಶಿಷ್ಟ ಪಂಗಡ ಅಂದ್ರೆ ಪರಿಶಿಷ್ಟ ಜಾತಿ ಅಂದ್ರೆ SC ಮತ್ತು ST ಮತ್ತು ದುರ್ಬಲ ವರ್ಗ ಇರ್ತದೆ. ದುರ್ಬಲ ವರ್ಗ ಅಂದ್ರೆ <clears throat> ಅವರು ಬಹಳಷ್ಟು ಹಿಂದುಳಿದಂಥವ್ರು, ಹೌದ್ರಿ, ಬಹಳಷ್ಟು ಬಡತನದಲ್ಲಿರುವಂಥವ್ರು. ಅಂತಹ ದುರ್ಬಲ ವರ್ಗ ಅಥವಾ ಅಂಗವಿಕಲರು, ಕುರುಡರು, ಅಥವಾ ಬುದ್ಧಿಮಾಂದ್ಯರಿದ್ರೆ, ಹೌದ್ರಿ, ಅಂಥವ್ರು ಮತ್ತು ಮಹಿಳೆಯರಿಗೆ ಮತ್ತು ಮಕ್ಕಳಿಗಾಗಿ ಏನಪ್ಪ ಅಂದ್ರೆ ಕಲ್ಯಾಣ ಯೋಜನೆಗಳನ್ನು ರೂಪಿಸಿ ಜಾರಿಗೆ ತರೋದು. ಅಂದ್ರೆ ಅವರು ಅತ್ಯಂತ ಹಿಂದುಳಿದಿರ್ತಾರೆ, ಅವರನ್ನು ಸ್ವಲ್ಪ ಏನು ಮಾಡಬೇಕು, ಅಭಿವೃದ್ಧಿಯತ್ತ ಸಾಗಿಸಲಿಕ್ಕೆ ಹೆಚ್ಚಿನ ಸೌಲಭ್ಯಗಳನ್ನು ಆ ಸ್ಥಳೀಯ ಸಂಸ್ಥೆಗಳು ಅವರಿಗೆ ಒದಗಿಸಿಕೊಡ್ಬೇಕು. ಇನ್ನು ವಾಚನಾಲಯ, ಹೌದ್ರಿ, ಗ್ರಂಥಾಲಯ, ಪ್ರತಿಯೊಂದು ಗ್ರಾಮದಲ್ಲಿ ಒಂದೊಂದು ಗ್ರಂಥಾಲಯವನ್ನು ನಿರ್ಮಿಸೋದು. ಬೀದಿ ದೀಪಗಳು, ಪ್ರತಿಯೊಂದು ಓಣಿಗೂ ಸಹ ಅಲ್ಲಿ 2-3ರಂತೆ ಬೀದಿ ದೀಪಗಳನ್ನು ನಿರ್ವಹಿಸೋದು, ಹೌದ್ರಿ. ಯಾಕಂದರೆ ರಾತ್ರಿ ವೇಳೆ ಬೆಳಕನ್ನು ನೀಡುವ ಸಲುವಾಗಿ ಇಡೀ ಗ್ರಾಮದ ಜನರು ಪತ್ರಿಕೆಯನ್ನು ಓದಬೇಕು, ಪ್ರಪಂಚ ಜ್ಞಾನವನ್ನು ತಿಳಿಬೇಕು ಅನ್ನೋ ಸಲುವಾಗಿ ಗ್ರಂಥಾಲಯ ಮತ್ತು ಮಾರುಕಟ್ಟೆ ಸವಲತ್ತುಗಳು, ಹೌದ್ರಿ. ಇಡೀ ಸಂಪೂರ್ಣವಾದಂಥ ಆ ಒಂದು ಪ್ರತಿ ಗ್ರಾಮದಲ್ಲಿ ಏನಪ್ಪ ಅಂದ್ರೆ ಅವರಿಗೆ ಬೇಕಾಗಿರುವತಕ್ಕಂಥ ಏನು ಗ್ರಾಹಕರಿಗೆ ದಿನನಿತ್ಯ ವಸ್ತುಗಳು ಬೇಕು ಅದನ್ನು ಸುಲಭವಾಗಿ ಸಿಗುವಂತೆ ರೀತಿಯಲ್ಲಿ ನೋಡ್ಕೊಳ್ಳೋದು. ಇದನ್ನೆಲ್ಲ ಏನು ಮಾಡ್ತವಪ್ಪ ಅಂದ್ರೆ ಆ ಗ್ರಾಮ ಪಂಚಾಯತಿಗಳು, ಸ್ಥಳೀಯ ಸಂಸ್ಥೆಗಳು ಏನು ಮಾಡ್ತಾವು, ಇಂಥ ಒಂದು ಸೌಲಭ್ಯವನ್ನು ಒದಗಿಸಿಕೊಡ್ತಾವು. ಇದು ಸಹ ಅದರ ಒಂದು ಕಾರ್ಯ ಆಗಿರ್ತದೆ. ಇನ್ನು ಶುಲ್ಕ, ದಂಡ ಮತ್ತು ತೆರಿಗೆಗಳನ್ನ ಸಂಗ್ರಹಿಸೋದು, ಹೌದ್ರಿ. ಪ್ರತಿಯೊಂದು ಸ್ಥಳೀಯ ಸಂಸ್ಥೆಗಳು ಏನು ಮಾಡ್ತವಪ್ಪ ಅಂದ್ರೆ ಜನರಿಂದ ಶುಲ್ಕವನ್ನು, ಹಣವನ್ನು ಮತ್ತು ದಂಡವನ್ನು, ತೆರಿಗೆಯನ್ನು ಏನು ಮಾಡ್ತವಪ್ಪ ಅಂದ್ರೆ ಸಂಗ್ರಹಿಸ್ತವೆ, ಹೌದ್ರಿ. ಶುಲ್ಕ ಅಂತ ಬಂದಾಗ ಯಾವುದೇ ಪಂಚಾಯತಿ ಅಥವಾ ಸ್ಥಳೀಯ ಸಂಸ್ಥೆಗಳ ಕಾರ್ಯಗಳನ್ನು, ಕೆಲಸಗಳನ್ನು ಜನರಿಗೆ ಮಾಡಿಕೊಡ್ಬೇಕಾತಂದ್ರೆ ಅವರಿಂದ ಇಷ್ಟು ಶುಲ್ಕ ಅಂತಂದಿರ್ತದೆ ಹಣ, ಅದನ್ನು ಇಸ್ಕೊಳ್ತೇವೆ ಫೀಯಾಗಿ. ಅದೇ ರೀತಿ ಜನರು ಏನಾದರೂ ಸಾರ್ವಜನಿಕ ಆಸ್ತಿ ಮತ್ತು ವಸ್ತುಗಳನ್ನು ಹಾಳು ಮಾಡಿದಾಗ ಅವರಿಗೆ ದಂಡ ನೀಡೋದ್ರ ಮೂಲಕ, ಹೌದ್ರಿ, ಅಂತಲ್ಲಿ ನಾವು ಹಣವನ್ನು ಗಳಿಸ್ತೇವೆ, ಸಂಗ್ರಹಿಸ್ತೇವೆ. ತೆರಿಗೆಗಳಂದ್ರೆ ನಾವು ಹೊಲ ಇತ್ತಂದ್ರೆ ಭೂಮಿ ಪಟ್ಟಿ ಅಂತ ವರ್ಷಕ್ಕೆ ಇಷ್ಟ ಅಂತಂದು ವಸೂಲಿ ಮಾಡ್ತೇವೆ. ಅದೇ ರೀತಿ ಮನೆ ಪಟ್ಟಿ ಅಂತಂದು ತೊಗೊಳ್ತೇವೆ. ಮನೆ ಪಟ್ಟಿ ಅಂದಾಗ ಅದು ಸಹ 1000, 2000, 500 ಹಿಂಗೆ ಬರ್ತದೆ. ಮತ್ತು ಮನೆಗಳ ಆಧಾರದ ಮೇಲೆ ಮತ್ತು ನೀರನ್ನು ಜನರಿಗೆ ಒದಗಿಸ್ಕೊಡೋದು, ನೀರಿನ ಸೌಲಭ್ಯ ಒದಗಿಸ್ಕೊಡೋದಂದ್ರೆ ನೀರಿನಿಂದಲೂ ಪ್ರತಿಯೊಂದು ಮನೆಯಿಂದ ನೀರಿನ ಪಟ್ಟಿ ಅಂತ ವಸೂಲಿ ಮಾಡೋದು. ಇಂತಹ ಒಂದು ಕಡೆಯಿಂದ ಏನು ಮಾಡ್ತಾವಪ್ಪ ಅಂದ್ರೆ ಆದಾಯವನ್ನು ಸಂಗ್ರಹಿಸೋದು ಪ್ರತಿಯೊಂದು ಸ್ಥಳೀಯ ಸಂಸ್ಥೆಗಳು. ಇನ್ನು ಅದೇ ರೀತಿ ನಾವು 16ನೇ ಪಾಯಿಂಟ್ಸ್ ನೋಡ್ತೇವೆ, ಸರ್ಕಾರದ ಕಲ್ಯಾಣ ಯೋಜನೆಗಳಿಗೆ ಫಲಾನುಭವಿಗಳು ಮುಕ್ತವಾಗಿ ಗುರುತಿಸೋದು. ನಮ್ಮ ಸರ್ಕಾರದಿಂದ ಬರತಕ್ಕಂಥ ಪ್ರತಿಯೊಂದೊಂದು ಸೌಲಭ್ಯಗಳಿಗೆ ನಮಗೇನು ಮಾಡ್ತಾವಪ್ಪ ಅಂದ್ರೆ ಒಂದೊಂದು ಗ್ರಾಮದಿಂದ ಇಷ್ಟಿಷ್ಟು ಜನರ ಅಂತಂದು ಫಲಾನುಭವಿಗಳನ್ನು ಏನು ಮಾಡ್ತಾವೆ ಆಯ್ಕೆ ಮಾಡಿ ಅವರಿಗೆ ಏನು ಮಾಡ್ತಾವಪ್ಪ ಅಂದ್ರೆ ಸೌಲಭ್ಯವನ್ನು ಒದಗಿಸ್ಕೊಡೋದು. ಇವಿಷ್ಟು ಏನಪ್ಪ ಅಂದ್ರೆ ನಿಮ್ಗೆ ಸ್ಥಳೀಯ ಸರ್ಕಾರದ ಕಾರ್ಯಗಳು. ಇದರಲ್ಲಿ ನಿಮ್ಗೆ ಖಂಡಿತವಾಗ್ಲೂ 2 ಮಾರ್ಕ್ಸ್ ಕ್ವಶನ್ ಅಥವಾ 3 ಮಾರ್ಕ್ಸ್ ಕ್ವಶನ್ ಹಿಂಗೆ ಬರ್ತಿರ್ತವೆ. ಮತ್ತು ಇಂಥ ಇದನ್ನು ನೋಡೋದ್ರಿಂದ ಅದನ್ನು ನಮ್ಮ ಗ್ರಾಮ ಪಂಚಾಯತಿ ಕಾರ್ಯಕ್ಕೆ ಸಂಬಂಧಿಸಿದಂತೆ ನಿಮ್ಗೆ ಪರೀಕ್ಷೆಗಳಲ್ಲಿಯೂ ಸಹ ಸ್ಪರ್ಧಾತ್ಮಕ ಪರೀಕ್ಷೆಗಳಲ್ಲೂ ಕೇಳ್ತಾರೆ ಇದರಲ್ಲಿ ಒಂದು ಪಾಯಿಂಟ್ಸನ್ನು. ಇದು ಒಂದು ಫಾರ್ ಎಕ್ಸಾಂಪಲ್ ಜನನ ಮತ್ತು ಮರಣ ನೋಂದಣಿ ಪ್ರಮಾಣಕವಾಗಿ ಆಗುತ್ತಿದೆಯೋ ಅಥವಾ ಇಲ್ಲವೋ ಎಂಬುದು ಖಚಿತಪಡಿಸಿಕೊಳ್ಳುವುದು ಇದು ಯಾವ ಒಂದು ಸರ್ಕಾರದ ಕರ್ತವ್ಯ, ಸ್ಥಳೀಯ ಸರ್ಕಾರದ್ದು, ಹೀಗೆ ಕೇಳ್ತಾರೆ. ಅದ್ರ ಬಗ್ಗೆ ನಮ್ಗೆ ಗೊತ್ತಿರಬೇಕಾಗ್ತದೆ. ಇನ್ನು ಅದೇ ರೀತಿ ನಾವಿಲ್ಲಿ ಏನು ಮಾಡ್ತೇವಪ್ಪ ಅಂದ್ರೆ ಸ್ಥಳೀಯ ಸರ್ಕಾರ ಆದ ನಂತರ ಅಲ್ಲಿ ಹಂಗಾರೆ ನಮ್ಮ ಸ್ಥಳೀಯ ಸರ್ಕಾರಗಳಿಗೆ ಆದಾಯ ಎಲ್ಲಿಂದ ಬರ್ತೈತಿ? ಇದಕ್ಕೆ ಸ್ಥಳೀಯ ಸರ್ಕಾರಕ್ಕೆ ನಮ್ಗೆ ಆದಾಯ ಎಲ್ಲಿಂದ ಬರ್ತದ ಅಂತ ಕೇಳಿದ್ದಾರೆ. ಈ ಒಂದು ಸ್ಥಳೀಯ ಸರ್ಕಾರಕ್ಕೆ ಆದಾಯ ನಮ್ಗೆ ಎಲ್ಲಿಂದ ಬರ್ತದ? ನಾವು ಮುಖ್ಯವಾಗಿ ಅಲ್ಲಿ ಸ್ಥಳೀಯ ಸರ್ಕಾರಕ್ಕೆ ನಮ್ಮ ಮುಖ್ಯವಾಗಿ ಆದಾಯ ಎಲ್ಲಿಂದ ಬರ್ತೈತಿ ಅನ್ನೋದನ್ನು ನಾವು ಗಮನ ಇಟ್ಟು ನೋಡಿದಾಗ ಅಲ್ಲಿ ನಾವೇನು ಮಾಡ್ತೇವಪ್ಪ ಅಂದರೆ ಆದಾಯದ ಮೂಲಗಳು ನಮಗೆ ಆರ್ಥಿಕವಾಗಿ ನಿಧಿ ಮತ್ತು ಬಂಡವಾಳದ ಅವಶ್ಯಕತೆ ಬೇಕು. ಯಾಕಂದ್ರೆ ಒಂದು ಸ್ಥಳೀಯ ಸಂಸ್ಥೆ ಉತ್ತಮ ಕಾರ್ಯನಿರ್ವಹಿಸ್ಬೇಕಂದ್ರೆ ಅಲ್ಲಿ ಹಣ ಬೇಕು. ಹಾಗಾದ್ರೆ ಅದರ ಆದಾಯ ಎಲ್ಲಿಂದ ಬರ್ತವಪ್ಪ ಅಂದರೆ ನೀರು, ಆರೋಗ್ಯ, ಶಿಕ್ಷಣ, ಗ್ರಂಥಾಲಯ, ವಾಚನಾಲಯಗಳ ಮೇಲೆ ಉಪಕರಣದಿಂದ ಸಂಗ್ರಹವಾದ ಮೊತ್ತ. ಗ್ರಾಮದ ಜನರಿಗೆ ನೀರನ್ನು ಒದಗಿಸಿಕೊಡ್ತಾರೆ. ಜನರಿಗೆ ಆರೋಗ್ಯಕ್ಕೆ ಸಂಬಂಧಪಟ್ಟಂತೆ ಆಸ್ಪತ್ರೆಗಳದವು, ಶಿಕ್ಷಣಕ್ಕೆ ಸಂಬಂಧಪಟ್ಟಂತೆ ಶಾಲೆಗಳದವು, ಗ್ರಂಥಾಲಯಗಳಿಗೆ ಸಂಬಂಧಪಟ್ಟಂತೆ ಮತ್ತು ವಾಚನಾಲಯಕ್ಕೆ ಸಂಬಂಧಪಟ್ಟಂತೆ ಎಷ್ಟು ಜನರಿಂದ ಏನು ಮಾಡ್ತವಪ್ಪ ಅಂದ್ರೆ ನಾವು ವರ್ಷದಲ್ಲಿ ತೆರಿಗೆಯನ್ನು ವಸೂಲಿ ಮಾಡ್ತೇವೆ. ಆ ತೆರಿಗೆಯನ್ನು ವಸೂಲಿ ಮಾಡಿದಂಥ ಹಣವನ್ನು ನಮ್ಗೆ ಸ್ಥಳೀಯ ಸಂಸ್ಥೆಗೆ ಸೇರ್ತದೆ ಅದು. ಹೌದ್ರಿ? ಇದು ಒಂದು ಆದಾಯದ ಮೂಲ. ಹೌದ್ರಿ? ಹಂಗಾರೆ ಆದಾಯದ ಮೂಲ ನೀರು, ಆರೋಗ್ಯ, ಶಿಕ್ಷಣ, ಗ್ರಂಥಾಲಯ, ವಾಚನಾಲಯಗಳ ಮೇಲೆ ಉಪಕರಣದ ಮೇಲೆ ಮೊತ್ತವನ್ನು ಸಂಗ್ರಹಿಸುವುದು. ಹೌದ್ರಿ? ಎರಡನೇದು ಕಟ್ಟಡ ತೆರಿಗೆ. ಹೌದ್ರಿ? ಒಂದು ಹೊಸ ಕಟ್ಟಡವನ್ನು ಕಟ್ಟಬೇಕಾದ್ರೆ ಅಲ್ಲಿ ನಾವು ಒಪ್ಪಿಗೆ ಪಡಿಬೇಕಾಗ್ತದೆ ಸ್ಥಳೀಯ ಸಂಸ್ಥೆದು. ಸೊ ಅದರಿಂದ ನಾವು ಇಷ್ಟು ಹಣವನ್ನು ಕೊಡಬೇಕಾಗ್ತದೆ ಅಲ್ಲಿಂದ ಬಂದಂಥ ಹಣ. ಹೌದ್ರಿ? ಅಥವಾ ಮನೆ ಬಾಡಿಗೆ ಅಂತ, ಮನೆ ಪಟ್ಟಿ ಅಂತಂದು ಏನು ಮಾಡ್ತಾರಪ್ಪ ಅಂದ್ರೆ ಪಂಚಾಯತಿ ಸ್ಥಳೀಯ ಸಂಸ್ಥೆಗಳು ವಸೂಲಿ ಮಾಡ್ತವೆ. ಇನ್ನು ಖಾಲಿ ಜಾಗದ ತೆರಿಗೆ, ಜಾಗವನ್ನು ಖಾಲಿ ಬಿಟ್ಟಿದ್ರಪ್ಪ ಅಂದ್ರೆ ಅದಕ್ಕೂ ಸಹ ಏನಾಗಿರ್ತದಪ್ಪ ಅಂದ್ರೆ ತೆರಿಗೆ ಬರ್ತದೆ. ಆ ಖಾಲಿ ಜಾಗಕ್ಕೆ ಸಂಬಂಧಪಟ್ಟಂತೆ ತೆರಿಗೆಯನ್ನು ವಸೂಲಿ ಮಾಡೋದು. ವ್ಯಾವಹಾರಿಕ ಸಂಸ್ಥೆಗಳ ಮೇಲಿನ ತೆರಿಗೆ. ಹೌದ್ರಿ? ಯಾವುದಾದ್ರೂ ಒಂದು ಸಂಸ್ಥೆಗಳನ್ನ ಕಟ್ಕೊಂಡು ಬೆಳೆಸ್ತಿರ್ತಾರಪ್ಪ ಅಂಥ ಸಮಯದಲ್ಲಿ ಅವರಿಂದನೂ ಸಹ ಏನು ಮಾಡ್ತವಪ್ಪ ಅಂದ್ರೆ ತೆರಿಗೆಯನ್ನು ವರ್ಷಕ್ಕೆ ಇಷ್ಟು ಅಂತಂದು ವಸೂಲಿ ಮಾಡ್ತೇವೆ. ಇನ್ನು ಮಾರುಕಟ್ಟೆಗೆ ಸಂಬಂಧಪಟ್ಟಂತೆ ಮಾರುಕಟ್ಟೆಯಲ್ಲಿ ಒಂದು ಸಂತೆ ವ್ಯಾಪಾರ ಮಾಡ್ತಾರೆ, ಸಂತೆ ಮಾಡಕ್ಕೆ ಬಂದಂಥ ವ್ಯಾಪಾರ ಮಾಡಕ್ಕೆ ಬಂದಂಥ ಪ್ರತಿಯೊಬ್ಬರ ಕಡೆಯಿಂದನೂ ಏನು ಮಾಡ್ತೈತಿ ಅಲ್ಲೇ ಸ್ಥಳೀಯ ಸಂಸ್ಥೆಗಳು 10, 20, 30 ಅಥವಾ 100 ರೂಪಾಯಿ ಏನು ಮಾಡ್ತಾರಪ್ಪ ಅಂದ್ರೆ ಪ್ರತಿ ವಾರ ಸಂತೆಯಲ್ಲಿ ವಸೂಲಿ ಮಾಡ್ತಾರೆ. ಆ ಹಣ ಸ್ಥಳೀಯ ಸಂಸ್ಥೆಗಳಿಗೆ ಸೇರ್ಪಡೆ ಆಗ್ತದೆ. ಮನೋರಂಜನಾ ಅಂದ್ರೆ ಮನೋರಂಜನಾ ಮಂದಿರ, ಹೌದ್ರಿ? ಈ ಒಂದು ಸಿನಿಮಾಗಳ ಅಥವಾ ಮನೋರಂಜನಾ ಕೇಂದ್ರಗಳು ಏನು ನೀಡುವಂಥ ಸ್ಥಳಗಳಿರ್ತಾವೆ ಅಲ್ಲಿಂದ ಮತ್ತು ಜಾಹೀರಾತುಗಳಿಂದ. ಗ್ರಾಮದಲ್ಲಿ ನಾವು ಜಾಹೀರಾತುಗಳನ್ನು ಏರ್ಪಡಿಸ್ಬೇಕಂದ್ರೆ, ಗ್ರಾಮದಲ್ಲಿ ಏನಾದರೂ ಪ್ರಚಾರ ಮಾಡಬೇಕಾದ್ರೆ ಅದಕ್ಕೆ ನಾವು ಅದರಿಂದನೂ ಸಹ ಅಲ್ಲಿ ಹಣವನ್ನು ವಸೂಲಿ ಮಾಡ್ತಾರೆ, ಹೌದ್ರಿ? ಸೊ ಹೀಗಾಗಿ ಇಂಥ ಎಲ್ಲ ತೆರಿಗೆಗಳಿಂದ ಅಲ್ಲಿ ಏನಾಗ್ತದಪ್ಪ ಅಂದ್ರೆ ಸ್ಥಳೀಯ ಸಂಸ್ಥೆಗೆ ಹಣ ಹೋಗ್ತದೆ. ಮೂರನೇದು ಪ್ರವಾಸಿ ತಾಣಗಳಿಂದ ಸಂಗ್ರಹಿಸಿದ ಹಣ. ತಮ್ಮ ತಮ್ಮ ಗ್ರಾಮ ಪಂಚಾಯತಿ ವ್ಯಾಪ್ತಿಗೆ ಸೇರಿದಂಥ ಅಥವಾ ತಮ್ಮ ನಗರ ಪಂಚಾಯತ್, ನಗರ ಪಾಲಿಕೆ ಆಗಿರ್ಬೋದು ಅಥವಾ ತಮ್ಮ ತಾಲೂಕು ಜಿಲ್ಲಾ ಪಂಚಾಯತಿ ಆಗಿರ್ಬೋದು, ಅಲ್ಲಿ ಪ್ರೇಕ್ಷಣೀಯ ಸ್ಥಳಕ್ಕೆ ಸಂಬಂಧಪಟ್ಟಂಥ ಜನರು ಎಷ್ಟು ಜನ ಬರ್ತಾರೆ, ಆ ಒಂದು ಪ್ರೇಕ್ಷಣೀಯ ಸ್ಥಳಕ್ಕೆ ಸಂಬಂಧಪಟ್ಟಂಥ ಎಲ್ಲ ಹಣ ಅದು ಆ ಜನರಿಂದ ಇಂತಿಷ್ಟು ಭಾಗ ಅಂತಂದು ಏನಾಗ್ತದಪ್ಪ ಅಂದ್ರೆ ಅಲ್ಲಿ ಒಂದು ಸ್ಥಳೀಯ ಸಂಸ್ಥೆಗಳಿಗೆ ಏನಾಗ್ತದೆ, ಸೇರ್ಪಡೆಗೊಳ್ತದೆ, ಹೌದ್ರಿ? ಇನ್ನು ಪಂಚಾಯತಿ ಆಸ್ತಿಗಳಿಂದ ಬರುವತಕ್ಕಂಥ ಬಾಡಿಗೆ ಮತ್ತು ಗುತ್ತಿಗೆ ಹಣ. ಫಾರ್ ಎಕ್ಸಾಂಪಲ್, ಪಂಚಾಯತ್ ಆಸ್ತಿಗಳಿಂದ ಅಂದ್ರೆ ಏನು, ಪಂಚಾಯತಿಗೆ ಸಂಬಂಧಪಟ್ಟಂಥ ಸರ್ಕಾರಿ ಜಾಗ ಇರ್ತದೆ. ಆ ಜಾಗಕ್ಕೆ ಸಂಬಂಧಪಟ್ಟಂತೆ ಏನಾದರೂ ಕಟ್ಟಡಗಳನ್ನು ಕಟ್ಟಿರ್ತಾರೆ, ಆ ಕಟ್ಟಡಗಳನ್ನು ಬಾಡಿಗೆ ಕೊಡ್ತಾರೆ. ಆ ಬಾಡಿಗೆಯನ್ನು ಏನು ಮಾಡ್ತಾರಪ್ಪ ಅಂದ್ರೆ ಪಂಚಾಯತಿ ಒಂದು ವ್ಯಾಪ್ತಿಗೆ ಹಣವನ್ನು ತಮ್ಮ ಒಂದು ಖಾತೆಗೆ ಸೇರ್ಪಡೆಗೊಳಿಸ್ಕೊಂತಾರೆ, ಹೌದ್ರಿ? ಅಥವಾ ಬಾಡಿಗೆ, ಇನ್ನು ಆ ಒಂದು ಇರುವಂಥ ಖಾಲಿ ಜಾಗದಲ್ಲಿ ಬೇರೆ ಯಾರೋ ಒಬ್ಬರು ಏನೋ ಒಂದು ಉದ್ಯೋಗ ಮಾಡ್ತಾವಂದ್ರೆ ಅವ್ರಿಗೆ ಒದಗಿಸ್ಕೊಡೋದು, ಅದರಿಂದ ಹಣವನ್ನು ಏನು ಮಾಡೋದು, ಪ್ರತಿ ತಿಂಗಳು ಇಂತಿಷ್ಟು ಹಣವನ್ನು ಪಂಚಾಯತಿಗಳು ಅದನ್ನು ವಸೂಲಿ ಮಾಡೋದು, ಹೌದ್ರಿ? ಹೀಗೆ ಅಲ್ಲಿ ಬರುವಂಥ ಹಣ. ಇನ್ನು ಗುತ್ತಿಗೆ ಹಣ, ಇಡೀ ಗ್ರಾಮದಲ್ಲಿ ಅಥವಾ ಆ ಗ್ರಾಮಕ್ಕೆ ಸಂಬಂಧಪಟ್ಟಂಥ ರಸ್ತೆಗಳು ಬಂದಾಗ ರಸ್ತೆಗಳು ನಿರ್ಮಾಣ ಮಾಡೋಕೆ ಒಬ್ಬರಿಗೆ ಟೆಂಡರ್ ಕೊಡ್ತೇವೆ, ಅದನ್ನು ಪೂರ್ತಿ ಮುಗಿಸ್ಕೊಡ್ಬೇಕು. ಆ ಟೆಂಡರ್ ತೊಗೋಬೇಕಾದ್ರೆ ಅದಕ್ಕೆ ಇಂತಿಷ್ಟು ಹಣ ಅಂತ ಇರ್ತದೆ. ಒಂದು ಚರಂಡಿ ಅಥವಾ ಗಟರ್ಗಳನ್ನು ನಿರ್ಮಾಣ ಮಾಡಿಕೊಡ್ಬೇಕಾದ್ರೆ ಅಥವಾ ಕುಡಿಯೋ ನೀರಿನ ಶೌಚಾಲಯ ಕಟ್ಟಿಸ್ಕೊಡ್ಬೇಕಾದ್ರೆ ಅದಕ್ಕೂ ಸಹ ಗುತ್ತಿಗೆ ಹಣನೂ ಸಹ ಅಲ್ಲಿ ಪಂಚಾಯತಿ ಏನು ಮಾಡ್ತದಪ್ಪ ಅಂದ್ರೆ ವಸೂಲಿ ಮಾಡ್ತದೆ. ಇನ್ನು ರಾಜ್ಯ ಸರ್ಕಾರದಿಂದ ದೊರೆಯತಕ್ಕಂಥ ಧನ ಸಹಾಯ ಮತ್ತು ಅನುದಾನಿತ ಮೊತ್ತ, ಹೌದ್ರಿ? ರಾಜ್ಯ ಸರ್ಕಾರ ಅಂದರೆ ಅವರವರ ಒಂದು ರಾಜ್ಯ ಸರ್ಕಾರ ಏನು ಮಾಡ್ತಪ್ಪ ಅಂದ್ರೆ ಪ್ರತಿಯೊಂದು ಗ್ರಾಮ ಪಂಚಾಯತಿಗಳು 10 ಲಕ್ಷ, 20 ಲಕ್ಷ, ಒಂದು 100 ಕೋಟಿ ಇಷ್ಟು ಹಣವನ್ನು ಗ್ರಾಮ ಪಂಚಾಯತಿಗೆ ಏನು ಮಾಡ್ತದಪ್ಪ ಅಂದ್ರೆ ಕೊಡ್ತದೆ. ಆ ಹಣದಿಂದ ಜನರು ಏನು ಮಾಡ್ತಾರಪ್ಪ ಅಂದ್ರೆ ಅಲ್ಲಿ ಜನಪರವಾದಂಥ ಕಲ್ಯಾಣ ಕಾರ್ಯಕ್ರಮಗಳನ್ನು ಆ ಪಂಚಾಯತಿ ನೋಡ್ಕೋಬೇಕಾಗ್ತದೆ, ಹೌದ್ರಿ? ಸೊ ಇವೆಲ್ಲ ಮೂಲಗಳಿಂದ ನಮಗೇನಾಗ್ತದಪ್ಪ ಅಂದ್ರೆ ಪಂಚಾಯತಿಗೆ ಅಥವಾ ಸ್ಥಳೀಯ ಸಂಸ್ಥೆಗಳಿಗೆ ಆದಾಯ ದೊರಕ್ತದೆ. ಇಷ್ಟು ಏನಪ್ಪ ಅಂದ್ರೆ ನಾವು ಆ ಒಂದು ಸ್ಥಳೀಯ ಸಂಸ್ಥೆಗಳ ಬಗ್ಗೆ ಹೇಳಿದ್ದೇವೆ. ಇನ್ನು ಮುಂದೆ ಸ್ಥಳೀಯ ಸಂಸ್ಥೆಗಳು ಹೇಗೆ ರಚನೆ ಆಗ್ತವೆ ಅನ್ನೋದನ್ನು ನೆಕ್ಸ್ಟ್ ಮುಂದಿನ ಒಂದು ಅವಧಿ ಒಳಗೆ ನಾವೇನು ಮಾಡೋಣ, ನೋಡೋಣ. ಸೊ ಹಾಗಾದರೆ ಇನ್ನೂ ನಮ್ಮ ಚಾನಲ್ ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ವಿಡಿಯೋ ಪೂರ್ತಿಯಾಗಿ ನೋಡಿ.